ಹಂಗೆ ನನಗೇನೋ ಒಂದು ಸ್ವಲ್ಪ ಮನಸ್ಸು ಹಗುರ ಅನಿಸ್ತು ಇವತ್ತು. ಯಾಕಂದ್ರೆ ಇದೊಂದು 3 ತಿಂಗಳದೇ ನಾನು ಮನಸ್ಸಿನಾಗ ಇಟ್ಕೊಂಡು ಕೂತ್ಕೊಂಡಿದ್ದೆ. ನಾನು ಯಾವಾಗ ನಿಮ್ಮ ಎದುರಿಗೆ ಹಿಂಗಾಗೈತೆ ನನ್ನ ಚಾನಲ್ ಹಿಂಗಾಗಿತ್ತು ಅಂತ ಅಂತ ಹೇಳ್ತೀನೋ ಅಂತ ಅನ್ನೋದೊಂದು ನನಗೆ ಭಾಳನ ಒಂಥರ ಇದಾಗಿತ್ತು. ಇವತ್ತಿನ ದಿನ ನನಗೆ ಮನಸ್ಸು ಹಗುರ ಆಗುವಂತೈತಿ ನಿಮ್ಮ ಎದುರಿಗೆಲ್ಲಾನು. ನಾನು ಇವತ್ತಿನ ದಿನ ನನ್ನ ಚಾನಲ್ ಹಿಂಗಾಗಿತ್ತು, ಪ್ರಾಬ್ಲಮಲ್ಲಿ ಸಿಕ್ಕೊಂಡಿತ್ತು, ಈ ಪ್ರಾಬ್ಲಮಿಂದ ನಾನು ಇವತ್ತು ಹೊರಗೆ ಬಂದಿದ್ದೀನಿ, ನನ್ನ ಚಾನಲ್ ನನ್ನ ಕೈ ಸಿಕ್ಕೈತಿ ಅಂತ ಹೇಳಂದು ನಾನು ಖುಷಿ ಪಡಕೊಂತೀನಿ ಇವತ್ತು ಅಂತೇಳಂದು ನಿಮ್ಮ ಎದುರಿಗೆ ಹೇಳ್ಕೊಂಡು ನನಗೆ ಭಾಳ ಭಾಳ ಮನಸ್ಸು ಹಗುರಾಗೈತಿ, ಅಷ್ಟೋ ಖುಷಿನೂ ಆಗೈತಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆಗೆ ಒಂದು ಖುಷಿ ವಿಷಯನ ಹಂಚ್ಕೊಳಕ್ಕೆ ನಾನು ಬಂದೀನಿ. ಏನಪ್ಪ ಅಂತ ಅಂದ್ರೆ, ಹಿಂದೆ ಒಂದು ವಿಡಿಯೋ ಹಾಕಿದ್ದೆ ನಾನು, ಇಷ್ಟು ಸಣ್ಣ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆನಾ ಅಂತ ಹೇಳಂದು. ಅದ್ರ ಬಗ್ಗೆನೇ ನಾನು ಇವತ್ತು ನಿಮ್ಮ ಜೊತೆಗೆ ಮಾತಾಡೋಕೆ ಬಂದೀನಿ. ಅವತ್ತಿನ ದಿನ ವಿಡಿಯೋ ಮಾಡಿದ್ದಿನ ಭಾಳಷ್ಟು ಭಾಳ ಜನ ನನಗೆ ಏನಾಗೈತಿ ಅಂತ ಅಂತ ಹೇಳಂದು ಕೇಳಿದರು. ಏನಾಗೈತಿ ಹೇಳ್ರಿ ಅಂತ ಅಂತ ಹೇಳಂದು ನನಗೆ ಕೇಳಿದರು. ಮತ್ತು ನಾ ಬೇಜಾರು ಮಾಡಿಕೊಂಡು ವಿಡಿಯೋ ಮಾಡಿದ್ದಕ್ಕೆ ಎಷ್ಟೋ ನನ್ನ ಫ್ರೆಂಡ್ಸು ಫೋನ್ ಮಾಡಿ ನಾನು ಮಾತಾಡಿದ್ರ ಮೇಲೆನೇ ಅವ್ರು ತಿಳ್ಕೊಂಡು ವಿಡಿಯೋ ನೋಡಿ ಏನಾಗೈತಿ ಅಂತ ಹೇಳಂದು ಫೋನ್ ಮಾಡಿ ಕೇಳಿದರು. ಅದಕ್ಕೆಲ್ಲದಕ್ಕೂ ಇವತ್ತು ನಾನು ಉತ್ತರ ಕೊಡ್ತೀನಿ. ಏನಪ್ಪ ಅಂತ ಅಂದ್ರೆ, ಒಂದು ನಾವೀಗ ಏನೋ ಒಂದು ಮಾಡೋಕ್ಕೆ ಹೋಗ್ತಿರ್ತೀವಿ, ಅದಕ್ಕೇನಾದರೂ ಅಡೆತಡೆ ಬಂತು ಅಂತ ಅಂದ್ರೆ ಅದಕ್ಕೆ ಆಗುವಷ್ಟು ನೋವು ಬೇರೆ ಯಾವುದಕ್ಕೂ ಆಗಂಗಿಲ್ಲ ಅನಿಸ್ತೈತಿ. ಯಾಕಂತ ಅಂದ್ರೆ ನಾನು ಈಗ ಯೂಟ್ಯೂಬ್ ಮಾಡ್ಬೇಕಂತ ಹೇಳಂದು ಯೂಟ್ಯೂಬಿಗೆ ಬಂದೆ, ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿಕೊಂಡೆ. 2 ವರ್ಷಗಳ ಕಾಲ ಅದ್ರ ಜೊತೆಗೆ ನಾನು ನನ್ನ ಕೆಲಸ, ಮನೆ ಕೆಲಸ ಮಾಡಿಕೊಂಡು, ಅಡುಗೆ ಕೆಲಸ ಮಾಡಿಕೊಂಡು, ಎಲ್ಲಾನು ಮಾಡಿಕೊಂಡು ನಾನು ಈ ಒಂದು ಯೂಟ್ಯೂಬಿಗೆ ಸಮಯ ಕೊಟ್ಟು ಇದನ್ನು ನಾನು ಮಾಡ್ಕೊತ ಬಂದೆ. 2 ವರ್ಷದ ದಿನ ನನಗೆ ನಾನು ಇದನ್ನೆಲ್ಲಾನು ದಾಟಿ ಬರೋಕ್ಕೆ 2 ವರ್ಷ ಬೇಕಾಯ್ತು. ನಾನು ಸಬ್ಸ್ಕ್ರೈಬರ್ನ ಮಾಡಿಕೊಂಡು, ವಾಚ್ ಅವರ್ ಕಂಪ್ಲೀಟ್ ಮಾಡಿಕೊಂಡು, $100 ಕಂಪ್ಲೀಟ್ ಮಾಡಿಕೊಂಡು, ಇವತ್ತು ನಾಳೆ ನನಗೆ ಒಂದು ಪೇಮೆಂಟ್ ಬರ್ತೈತಿ ಅಂತ ಅಂದಾಗ ನಿಮ್ಮದು ಯೂಟ್ಯೂಬ್ ಚಾನಲ್ಲು ಸಸ್ಪೆಂಡ್ ಆಗುತ್ತಾ ಅಂತ ಹೇಳಿ ಒಂದು ಮೆಸೇಜ್ ಬಂತು ಅಂದ್ರೆ ಯಾರಿಗೆ ತಾನೇ ಇದು ಸಹಿಸ್ಕೊಳಕ್ಕಾಗುತ್ತೆ. ಆ ಒಂದು ನೋವು ನನಗಿತ್ತು ಫ್ರೆಂಡ್ಸ್. ಭಾಳನ ಭಾಳ ನಾನು ಇದ್ರಾಗ ಸಫರ್ ಮಾಡಿದೆ. ಮತ್ತು ಒಂಥರ ಏನದು ಡಿಸಪಾಯಿಂಟ್ ಆಗೋಗಿದ್ದೆ ಇದ್ರ ಸಂಬಂಧ. ನಾನು ಅವತ್ತಿನ ದಿನ ನಾನು ನಿಜ ಹೇಳ್ಬೇಕಂದ್ರೆ ಎಷ್ಟು ನೋವಿನಾಗ ಅವತ್ತು ವಿಡಿಯೋ ಮಾಡಿದ್ದೆ ಅಂತ ಅಂದ್ರೆ, ಇದು ಹೇಳ್ಕೊಳಕ್ಕೂ ಆಗಂಗಿಲ್ಲ, ಈ ಕಡೆ ಅದನ್ನ ನುಂಗಕ್ಕೂ ಆಗಂಗಿಲ್ಲ. ಆ ರೀತಿ ನನ್ನ ಪರಿಸ್ಥಿತಿ ಅವತ್ತಾಗಿತ್ತು. ಹಾಗಾಗಿ ಎಷ್ಟೋ ಸರ್ತಿ ನಾನು ವಿಡಿಯೋ ಆಫ್ ಮಾಡಿ ನನ್ನ ನೋವನ್ನು ಮತ್ತೆ ನಾನು ಅತ್ತು ಒಂದು ಸ್ವಲ್ಪ ಸಮಾಧಾನ ಮಾಡಿಕೊಂಡು ಮತ್ತೆ ವಿಡಿಯೋ ಮಾಡಿದ್ದ ದಿನ ಅದು ಅವತ್ತು. ಅವತ್ತಿನ ದಿನ ನಾನು ಯಾವತ್ತೂ ಮರೆಯೋಕ್ಕಾಗಂಗಿಲ್ಲ. ಯಾಕೆ ಆ ರೀತಿ ಆತು ಅಂತ ಅಂತ ಹೇಳಂದು ನಿಮ್ಗೆ ನಾನು ಮುಂದೆ ಹೇಳ್ತೀನಿ. ಯಾರು ಯೂಟ್ಯೂಬ್ ಮಾಡಾಕುಂತೀರಿ ಮತ್ತು ಯೂಟ್ಯೂಬ್ ಮಾಡ್ತಿದ್ದೀರಿ, ಹಂಗೆ ಈ ಏನದು ಮಾನಿಟೈಸೇಷನ್ ಆದವರು ಮತ್ತು ಈ ಫಸ್ಟ್ ಪೇಮೆಂಟ್ ತೊಗೊಂಡವ್ರು ಮಾತ್ರ ಭಾಳನ ಭಾಳ ಹುಷಾರಾಗಿ ನೀವು ವಿಡಿಯೋ ಹಾಕ್ಬೇಕಾಕತಿ. ಇಲ್ಲ ಅಂತ ಅಂದ್ರೆ ಈಗ ನಾನು ಅನುಭವಿಸಿದ್ನಲ್ಲ ಈ ನೋವನ್ನು ನೀವು ಅನುಭವಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ದಯವಿಟ್ಟು ಈ ನೋವು ಯಾರಿಗೂ ಬೇಡ ಅಂತ ಅನ್ನಂತೀನಿ ನಾನು. ಯಾಕಂದ್ರೆ ಏನಾದರೂ ಒಂದು ಮಾಡಬೇಕು ಅಂತ ಅಂತ ಹೇಳಿ ಒಂದು ತಲೆಗೆ ಇಟ್ಕೊಂಡು ನಾವು ಕೆಲಸ ಮಾಡ್ತಿರೋವಾಗ ಒಮ್ಮಿದ್ದೊಮ್ಮಕ್ಲೆ ನೀವು ಬರಸಿಡ್ಲು ಬಡ್ದಂಗೆ ಈ ಒಂದು ವಿಷಯ ನನಗೆ ಬಂದಾಗ ನಾನು ಅವತ್ತಿನ ದಿನ ಒಂದು ನಿಂತ ಜಾಗದಲ್ಲೇ ನಿಂತ ಜಾಗನ ನನಗೆ ಕುಸ್ದಂಗಾಗಿತ್ತು ಅವತ್ತು. ಕರೆ ಅಂದ್ರೆ ಅಲ್ಲೇ ನಾನು ಕುತ್ಕೊಂಡು ಅತ್ತು ಎಷ್ಟೆಲ್ಲ ನೋವು ಪಟ್ಟೀನಿ ಅಂತ ಅಂದ್ರೆ ಫ್ರೆಂಡ್ಸ್ ನನಗೆ ಗೊತ್ತದು. ಆದ್ರೆ ಅದನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಳಕ್ಕೆ ಬಂದೀನಿ. ಇವತ್ತು ನಾನು ಏನೇನು ಮಾತಾಡ್ತೀನಿ ನಿಮ್ಮ ಜೊತೆ ಎಲ್ಲ, ನಾನು ಏನೇನು ಆತು ಅನ್ನೋದನ್ನು ಎಲ್ಲ ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಹೇಳಂತ ಬಂದೀನಿ. ಅದಕ್ಕೋಸ್ಕರ ವಿಡಿಯೋ ಲೆಂತಿ ಆಗಬಹುದು, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ಏನೋ ಒಂದು ಸ್ವಲ್ಪ ಇನ್ಫಾರ್ಮೇಷನ್ನು ಐತಿ ಇದ್ರೊಳಗೆ, ಅದರಲ್ಲೇ ನನ್ನ ನೋವನ್ನು ನಿಮ್ಮ ಜೊತೆಗೆ ನಾನು ಇವತ್ತು ಹಂಚ್ಕೋಬೇಕು ಅಂತ ಹೇಳಂತ ಕೂತ್ಕೊಂಡಿನಿ. ಯಾಕಂದ್ರೆ ಅವತ್ತಿನ ದಿನ ನನಗೆ ಹೇಳಕ್ಕೆ ನನಗೆ ಹಾಕಿದ್ದಿಲ್ಲ, ಆ ಪರಿಸ್ಥಿತಿಯೊಳಗೂ ನಾನು ಇರಲಿಲ್ಲ ಅವತ್ತು. ಹಾಗಾಗಿ ನಾನು ಇವತ್ತು ನಿಮ್ಮ ಜೊತೆಗೆ ಅದನ್ನು ಹಂಚ್ಕೊಳ್ಬೇಕು ಅಂತ ಹೇಳಿ ಒಂದು ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಹಂಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಅಂದರೆ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನು ಆದಷ್ಟು ಬೇಗ ನಿಮಗೆ ಬರುತ್ತಾ ಅಂತ ಹೇಳ್ತೀನಿ. ಮತ್ತು ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿದ್ರಿಂದನೇ ನಾನು ಈ ಎಲ್ಲ ನೋವು ಆತು ಮತ್ತು ಈ ಎಷ್ಟೆಲ್ಲ ನೋವಿತ್ತು ಅಂದ್ರೆ ನನ್ನ ಮನಸ್ಸಿನಾಗ ಅದನ್ನು ನನಗಿದು ಬೇಡ ಬೇಡಪ್ಪ, ಈ ಚಾನಲ್ ನಾನು ಮಾಡೋದು ಬೇಡ ಸಾಕು, ನನಗೆ ಇದರಿಂದ ನಾನು ಹೊರಗೆ ಉಳ್ಕೋಬೇಕು ಅನ್ನೋಷ್ಟು ಮಟ್ಟ ನಾನು ಯೋಚನೆ ಮಾಡಿದ್ದೆ. ಯಾವಾಗ ನಿಮ್ಮೊಂದು ಕಮೆಂಟ್ಸು, ನಿಮ್ಮೊಂದು ಪ್ರೀತಿ ಪ್ರೋತ್ಸಾಹ ನನ್ನ ಜೊತೆಗೆ ಐತೆ ಅಂತ ಗೊತ್ತಾದಾಗ ನಾನು ಯಾವುದೇ ರೀತಿ ಹಿಂದೆ ಕುಗ್ಗದೇನೆ ನಾನು ಮತ್ತೆ ನಾನು ವಿಡಿಯೋ ಹಾಕ್ತಾ ಬಂದೆ. ಈ 3 ತಿಂಗಳು ವಿಡಿಯೋ ಹಾಕಿದ್ದು ನಿಜ ಹೇಳ್ಬೇಕಂತ ಎಲ್ಲರೂ ನನಗೆ ಕೇಳಿದರು, ಪೇಮೆಂಟ್ ಬಂತ, ಪೇಮೆಂಟ್ ಬಂತ, ಫಸ್ಟ್ ಪೇಮೆಂಟ್ ಬಂದಿದ್ದು ಹೇಳಿದ್ರಿ, ಸೆಕೆಂಡ್ ಪೇಮೆಂಟ್ ಬಂದಿದ್ದು ಹೇಳಲೇ ಇಲ್ಲ, ಪೇಮೆಂಟ್ ಬಂತ ಅಂತ ಹೇಳಂದು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಪೇಮೆಂಟನ್ನು ತೊಗೊಳೋದನ್ನು ನಾನು ಕಳ್ಕೊಂಡು ಕೂತ್ಕೊಂಡಿದ್ದೆ ಫ್ರೆಂಡ್ಸ್, ನಾನು ಮಾಡಿದ್ದು ಒಂದು ಸಣ್ಣ ತಪ್ಪಿನಿಂದ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳಾಗುಂತೀನಿ ಇವತ್ತು, ದಯವಿಟ್ಟು ವಿಡಿಯೋ ಹಾಕೋರಿದ್ರೆ ಹುಷಾರಾಗಿ ಯೋಚನೆ ಮಾಡಿ, ಒಂದು ಸರ್ತಿ ಎಲ್ಲ 10 ಸಲ ಯೋಚನೆ ಮಾಡಿ ವಿಡಿಯೋ ಹಾಕ್ರಿ ಅಂತ ಹೇಳಂದು ನಾನು ನಿಮ್ಗೆ ಹೇಳೋಕ್ಕಿಲ್ಲಿ ಇಷ್ಟಪಡ್ತೀನಿ. ಅದನ್ನು ಯಾವ ವಿಡಿಯೋ ಹಾಕಿದ್ರಿಂದ ನನಗೆ ಈ ತೊಂದರೆ ಆಯಿತು ಅಂತ ಅಂದು ನಾನು ಮುಂದೆ ಹೇಳ್ತೀನಿ. ಆದ್ರೆ ಏನೋ ಅವತ್ತು ಯಾಕಾಗಿ ಈ ತಪ್ಪು ಮಾಡಿದೆ ಅಂತ ಅಂದು ಫಸ್ಟಿಗೆ ನಾನು ನಿಮಗೆ ಹೇಳ್ಬಿಡ್ತೀನಿ. ನಾನು ಪ್ರತಿದಿನ ವಿಡಿಯೋ ಹಾಕ್ತಿದ್ದೆ, ಆದ್ರೆ ಒಂದಿನ ಏನಾದರೂ ಗ್ಯಾಪ್ ಆಗ್ತಿತ್ತು ಇತ್ತಿತ್ತಾಗ. ಮೊದಲಿಗೆಲ್ಲ ಬಿಡ್ತಿದ್ದೆ ನಾನು, ಭಾಳ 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 ದಿನ ನೆಗ್ಲೆಕ್ಟ್ ಮಾಡಿಬಿಡ್ತಿದ್ದೆ. ಇತ್ತೀಚೆಗೆ ನಾನು ಭಾಳನ ಚೆನ್ನಾಗಿ ಒಂದು ವಿಡಿಯೋ ಹಾಕ್ಕೊಂತ ಹಾಕ್ಕೊಂತ ಬರ್ತಿದ್ದೆ, ಬರಾಕುಂತಿದ್ದೆ. ಅದು ಅವತ್ತಿನ ದಿನ ಒಂದಿನ ವಿಡಿಯೋ ಹಾಕಲಿಲ್ಲ, ನಾನು ಎಲ್ಲೇ ಹೊರಗೆ ಹೋಗಿದ್ದೆ. ಹೊರಗೆ ಹೋಗಿ ಮನೆಗೆ ಬಂದಾಗ ಆಗಲೇ 6 ಗಂಟೆ ಆಗೋಗಿತ್ತು ಟೈಮು. ಇವತ್ತು ವಿಡಿಯೋನ ಹಾಕಲಿಲ್ಲಲ್ಲ ನಾನು ಅಂತ ಹೇಳಂದು ಒಂದು ಶಾರ್ಟ್ಸನ್ನು ತೊಗೋಬೇಕು, ನಾನು ಒಂದು ಶಾರ್ಟ್ಸ್ ಹಾಕಿದ್ರಾತು ಅಂತ ಹೇಳಂದು ಯೋಚನೆ ಮಾಡಿದೆ. ಈಗ ನಿಮಗೆಲ್ಲರಿಗೂ ಗೊತ್ತಿದ್ದೈತಿ ಅಂದರೆ ಯೂಟ್ಯೂಬ್ ಮಾಡೋರಿಗೆ ಗೊತ್ತೈತಿ ಅಂತ ತಿಳ್ಕೊತೀನಿ. ಲಾಂಗ್ ವಿಡಿಯೋನ ನಾವು ಶಾರ್ಟ್ಸಿಗೆ ನಾವು ತೊಗೊಂಡು ಬಂದು ವಿಡಿಯೋ ಹಾಕ್ಬೇಕಂತ ಅಂದ್ರೆ ಸರಿಸುಮಾರು ಅರ್ಧ ಮುಕ್ಕಾಲು ಗಂಟೆಗಿಂತ ಜಾಸ್ತಿನೇ ಟೈಮ್ ನಮಗೆ ಬೇಕಾಗುತ್ತೆ. ಯಾಕಂದ್ರೆ ನಾವು ಮತ್ತೆ ಪೂರ್ತಿ ಲಾಂಗ್ ವಿಡಿಯೋ ಇದ್ದಿದ್ದನ್ನು ಶಾರ್ಟ್ಸ್ ಮಾಡಿ, ಅದನ್ನು ಶಾರ್ಟ್ ಮಾಡಿ, ಅದನ್ನು ನಾವು ಮತ್ತೆ ಅದಕ್ಕೆ ಅಪ್ಲೋಡ್ ಮಾಡಿ, ಅದಕ್ಕೇನು ಡಿಸ್ಕ್ರಿಪ್ಷನ್ ಅದನ್ನೆಲ್ಲ ಹಾಕಿ ನಾವು ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಅಂದ್ರೆ ಕನಿಷ್ಠ ಪಕ್ಷ 1 ಗಂಟೆನಾದರೂ ನಮಗೆ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಬಂದ ತಕ್ಷಣ ಏನೋ ಒಂದು ಶಾರ್ಟ್ಸ್ ಹಾಕ್ಬೇಕು ನಾನು ಅಂತ ಅಂದು ಒಂದು ಶಾರ್ಟ್ಸನ್ನು ತೊಗೊಂಡೆ. ನಿಜ ಹೇಳ್ಬೇಕಂದ್ರೆ ಆ ಶಾರ್ಟ್ಸನ್ನು 8 ದಿನದಿಂದ ನಾನು ಕಾಯ್ದಿಟ್ಕೊಂಡಿದ್ದೆ. ನನ್ನ ಮಗ ಏನೋ ತಂದು ಒಂದು ಚಾನಲ್ಗೆ ಹಂಗೆ ಅಂದ್ರೆ ಒಂದು ಶಾರ್ಟ್ಸ್ ಹಾಕ್ತಾ ಇರ್ತಾನೆ ಅವಾಗ ಇವಾಗ, ಹಂಗೆ ಅವನು ಹಾಕಬೇಕು ಅಂತ ಅಂದ್ರೆ ಅವನು ಶಾರ್ಟ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದ. ನಾ ಅದನ್ನು ನೋಡಿದೆ, ಅಪ್ಪಿ ಚೆನ್ನಾಗೈತಿದ್ದು ನನಗೆ ಹಾಕು, ನಾನು ಹಾಕ್ತೀನಿ, ನೀ ಹಾಕಕ್ಕೆ ಹೋಗ್ಬೇಡ ಅಂತ ಅವ್ನಿಗೆ ಹೇಳಿದೆ. ಆಯ್ತು ಬಿಡಮ್ಮ ಅಂತ ಅಂದು ಅವನೇನು ಮಾಡ್ದೆ, ನನಗೆ ಕಳಿಸಿದ.
ನಾನು ಅದನ್ನು 8 ದಿನದ ಇಟ್ಕೊಂಡಿದ್ದೆ, ಯಾಕೆ ಬೇಕಪ್ಪ, ಹಾಕ್ಲೋ ಬೇಡವೋ ಹಾಕ್ಲೋ ಬೇಡವೋ ಅಂತ ನನಗೆ ಮನಸ್ಸು ಒಂದು, ಈಗ ಮನುಷ್ಯನಿಗೆ ಎರಡು ಮನಸ್ಸು ಇರ್ತಾವಂತ ಹೇಳಿದ್ರೆ, ಒಂದು ತಪ್ಪು ಅನ್ನುತ್ತಾ ಒಂದು ಸರಿ ಅನ್ನುತ್ತಾ ಅಂತ ಹೇಳೊಂದು ಆ ಗೊಂದಲದಲ್ಲಿ ನಾನು ಬಿದ್ದಿದ್ದೆ. ಹಾಕ್ಲೋ ಬೇಡವೋ ಅಂತ ಹೇಳಿ ಒಂದು 8 ದಿನ ನಾನು ಅದನ್ನ ಇಟ್ಕೊಂಡ್ಬಂದಿದ್ದೆ. ಕೊನೆ ಪಕ್ಷ ಅವತ್ತೇನಾಯ್ತು, ನಾನು ಒಂದು ವಿಡಿಯೋನ ನಾನು ರೆಡಿ ಮಾಡಿ ಹಾಕೋದ್ರ ಬದಲು ಹೆಂಗಿದ್ರು ಇದೈತಲ್ಲ, ರೆಡಿ ಮಾಡಿ ಎಡಿಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ನಾನು ಅಪ್ಲೋಡ್ ಮಾಡೋದು ಅಷ್ಟೇ ಇತ್ತದು. ಆದರೆ ನನಗೇನೋ ಒಂಥರ ಭಯ ಇತ್ತು, ಹಾಕಬಾರ್ದು, ಹಾಕ್ಲೋ ಬೇಡವೋ ಅಂತ ಹೇಳಿ. ಏನು ಮತ್ತು ಎಲ್ಲಾರ್ದು ನಾನು ನೋಡಿದ್ದೆ, ಎಲ್ಲರ ವಿಡಿಯೋದೊಳಗೂ ನೋಡಿದ್ದೆ. ಅವು ಆ ವಿಡಿಯೋ ಹಾಕಿದ್ರಿಂದ ಯಾರಿಗೂ ಏನೂ ತೊಂದರೆ ಆಗಿರಲಿಲ್ಲ ಅನ್ಕೊತೀನಿ. ಅವ್ರಿಗೇನು ಸಮಸ್ಯೆ ಆಗೈತೋ ನನಗೆ ಗೊತ್ತಿಲ್ಲ. ಇರಲಿ ಬಿಡು, ಎಲ್ಲರೂ ಹಾಕ್ಯಾರಲ್ಲ, ನಾನು ಹಾಕಿದ್ರಾತು ಅಂತ ಪಟ್ನ ತೆಗೆದು ಏನು ಮಾಡಿದೆ, ಅಪ್ಲೋಡ್ ಮಾಡಿ ಕೈಬಿಟ್ಟೆ. ಈ ಒಂದು ಯೂಟ್ಯೂಬ್ ಅಲ್ಗೋರಿದಮ್ ಎಷ್ಟು ಫಾಸ್ಟ್ ಆಗೈತೆ ಅಂತ ಫ್ರೆಂಡ್ಸ್, ಎಷ್ಟು ಫಾಸ್ಟ್ ಆಗೈತೆ ಅಂತ ಅಂದ್ರೆ, ಹಾಕಿ 5 5 ನಿಮಿಷ ನನಗೆ ಟೈಮು, 5 5 ನಿಮಿಷ ಹಾಕಿದೆ ನಾನು, ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿ ನನಗೇನಿತ್ತು, ನನಗೆ ಅಡುಗೆ ಮಾಡೋಕ್ಕೊಂದು ಟೈಮ್ ಆಗಿತ್ತು, ಅಡುಗೆ ಮಾಡ್ಬೇಕು ನಾನು, ಯಾಕಂದರೆ ಅಡುಗೆ ಬೆಳಗಿಂದ ಅಡುಗೆ ಮಾಡಿರಲಿಲ್ಲ, ಹೊರಗೆ ಹೋಗಿದ್ದೆ ಅಂತ ಅಂದು ಬಂದು ಮತ್ತು ನಾನು ಅಡುಗೆಗೆ ಅಂದ್ರೆ ನನಗೇನಾಗಿತ್ತು, ವಿಡಿಯೋನೂ ಮಾಡಬೇಕಿತ್ತು ನಾನು ನೆಕ್ಸ್ಟ್ ದಿನಕ್ಕೆ ವಿಡಿಯೋನೂ ಮಾಡಿಕೊಂಡು, ವಿಡಿಯೋನೂ ಆಗುತ್ತಾ ಮತ್ತು ಅಡುಗೆನೂ ಆಗುತ್ತಾ ಅಂತ ಹೇಳಂದು ನಾನು ಅಂದರೆ ರೆಸಿಪಿಗಳ ವಿಡಿಯೋ ಹಾಕ್ತಿದ್ದೆ ನಾನು ಅವಾಗ. ಅದನ್ನ ರೆಡಿ ಮಾಡಿಕೊಂಡೆ. ಒಳಗೆ ಹೋಗಿ ಪಟ ಪಟ ನನಗೇನು ಪಲ್ಯಕ್ಕೆ ಏನು ಬೇಕೋ ಎಲ್ಲ ಹೆಚ್ಕೊಂಡು ಒಂದು ಪಲ್ಯದ್ದು ವಿಡಿಯೋ ಮಾಡಿದ್ರಾತು ನಾನು ಅಂತ ಹೇಳೋದು ಅದನ್ನೆಲ್ಲ ಹೆಚ್ಕೊಂಡು ಟ್ರೈಪಾಡ್ ಎಲ್ಲ ರೆಡಿ ಮಾಡಿ ಇಟ್ಟು, ಇನ್ನೇನು ಫೋನ್ ನಾನು ಇದಕ್ಕೆ ಹಾಕಬೇಕು, ಏನು ಟ್ರೈಪಾಡಿಗೆ ಹಾಕಬೇಕು. ನನಗೊಂದೇನು ಅಂದ್ರೆ ಒಂದು ಶಾರ್ಟ್ಸ್ ಹಾಕಿದ ಮೇಲೆ ಒಂದು 5ರಿಂದ 10 ನಿಮಿಷದೊಳಗೆ ನಮ್ಗೆ ವಿಡಿಯೋ ಓಡೈತಿಲ್ಲ ಅಂತಂದು ನಮಗೆ ಗೊತ್ತಾಗುತ್ತೆ. ಒಂದು 5-10 ನಿಮಿಷದೊಳಗೆ ನಾವು ಅದು ನೋಡಿದ್ರೆ ಏನಾಗುತ್ತೆ, ಸ್ವಲ್ಪ ಜಾಸ್ತಿ ವ್ಯೂಸ್ ಬಂದ್ರೆ ಹಾಂ ಇದು ಚೆನ್ನಾಗಿ ನಮಗೆ ವಿಡಿಯೋ ಓಡುತ್ತೆ, ಶಾರ್ಟ್ಸ್ ಚೆನ್ನಾಗಿ ಓಡುತ್ತೈತೆ ಅಂತ ನಮಗೊಂದು ಕನ್ಫರ್ಮ್ ಆಕತ್ತೆ. ನಾನು ಏನು ಮಾಡಿದ್ದೆ, ವಿಡಿಯೋ ಹಾಕಿದೆ, ಅದು ಹಾಕಿ ನಾನು ಎಲ್ಲ ರೆಡಿ ಮಾಡಿಟ್ಕೊಂಡು ಇನ್ನು ಟ್ರೈಪಾಡಿಗೆ ನಾನು ಫೋನ್ ಹಾಕ್ಬೇಕಂತ ನಾನು ಒಂಚೂರು ಅದನ್ನ YT studios ಹೋಗಿ ನೋಡಿ ಹಂಗಾರೆ ಅದು ಎಷ್ಟು ವ್ಯೂಸ್ ತೊಗೊಂಡೈತೆ ನೋಡೋಣ ಅಂತ ಅಂತ ಹೇಳಂದು YT ಸ್ಟುಡಿಯೋಗೆ ಹೋದೆ. YT ಸ್ಟುಡಿಯೋಗೆ ಹೋದ ತಕ್ಷಣ ನನಗೆ ಸಿಡಿಲು ಬಡ್ದಂಗಾಗಿತ್ತು ಅಂತ ಅಂದ್ರೆ ಏನು ಅಂತ ಅಂದ್ರೆ, ನಿಮ್ಮ ಚಾನಲ್ಲು ಸಸ್ಪೆಂಡ್ ಆಗುತ್ತೆ 8 ದಿನದೊಳಗೆ ನೀವು ಅಪೀಲ್ ಹಾಕದೇ ಇದ್ರೆ ಅಂತ ಅಂತ ಹೇಳಂದು ಬಂತು. ಅಪ್ಪ ಅವತ್ತಿನ ದಿನ ನನಗೆ ನಿಜ ಹೇಳ್ಬೇಕಂದ್ರೆ ಅವತ್ತಿನ ದಿನ ನೆನೆಸ್ಕೊಂಡ್ಬಿಟ್ರೆ ನನಗೆ ಈಗಲಾದರೂ ಒಂದು ಕ್ಷಣ ಕಣ್ಣಾಗ ನೀರು ಬರ್ತಾವು. ಅಲ್ಲೇ ಕೂತ್ಕೊಂಡೆ ನಾನು, ಅಲ್ಲೇ ಕೂತ್ಕೊಂಡೆ ಜೋರಾಗಿ ಅಳಕ್ಕೆ ಶುರು ಮಾಡಿದೆ. ಜೋರಾಗಿ ಅಳಕ್ಕೆ ಶುರು ಮಾಡಿದೆ ಅಂದ್ರೆ ಅಳಕ್ಕೆ ಶುರು ಮಾಡಿದೆ ಅಂದ್ರೆ ಅದು ಒಳಗನೆ ನಾನು ಜೋರಾಗಿ ಅಂದ್ರೆ ನನಗೆ ಎಷ್ಟಂದ್ರೆ ನನಗೆ ಡೋರ್ ಹಾಕ್ಕೊಂಡೆ, ಅಡುಗೆ ಮನೆದು ಕದ ಹಾಕ್ಕೊಂಡು ಒಳಗೆ ಕೂತ್ಕೊಂಡು ಅಳಾಕೊಂತೆ. ನನ್ನ ಮಗ ಇದ್ದ ರೂಮ್ನಾಗ, ಅದ್ರಲ್ಲಿ ಬೇರೆ ಅವತ್ತು ನಮ್ಮ ಮನೆಯವರು ಇದ್ದರು. ನಮ್ಮ ಮನೆಯವ್ರಿಗೆ ಏನಂತಿದ್ರು ಅಂದ್ರೆ, ನನಗೆ ಯೂಟ್ಯೂಬ್ ಚಾನಲ್ ಮಾಡೋದು ಯಾವತ್ತೂ ಬೇಡ ಅಂದಿಲ್ಲ ಅವರು. ಆದ್ರೆ ಈ ಕೆಲಸ ನಿಂತ್ಕೊಂಡು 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 ಕೆಲಸ ಮಾಡೋದ್ರಿಂದ ಕಾಲು ನೋವು ಬರ್ತಾವೆ ಅಂತ ಹೇಳಿ ಅನ್ನೋದಕ್ಕೆ, ಎದಕ್ಕೆ ಬೇಕು ನಿನಗಿದು, ಸುಮ್ಮನೆ ಇರ್ಬೇಕು ಬೇಡ, ಇದು ಯಾಕೆ ಕೆಲಸ ಬೇಕು ನಿನಗೆ ಅಂತಿದ್ರು. ಹಾಗಾಗಿ ಇದೊಂದು ವಿಷಯ ಅವ್ರಿಗೆ ಗೊತ್ತಾತಂದ್ರೆ ಎಲ್ಲ ನನಗೆ ಬೇಡ ಅಂತ ಹೇಳೊಂದು ಯೂಟ್ಯೂಬ್ ಚಾನಲ್ ಮುಂದುವರ್ಸೋದು ಬೇಡ ಅಂತಾರೋ ಅಂತ ಅಂದೇಳಿ ಅವ್ರಿದ್ರಿಗೂ ಸಹಿತ ನಾನು ಹೇಳಿಲ್ಲ ಫ್ರೆಂಡ್ಸ್. ಅವ್ರು ರೂಮ್ನಾಗಿದ್ದರು, ಅವ್ರ ಪಾಡಿಗೆ ಅವ್ರು ಏನೋ ಕೆಲಸ ಮಾಡ್ತಿದ್ರು. ನನ್ನ ಮಗ ಇದ್ದ, ಅವನು ಬರಲಿಲ್ಲ. ಒಂದು 5-10 ನಿಮಿಷ ಜೋರಾಗಿ ನನಗೆ ಎಷ್ಟು ಸಮಾಧಾನ ಆಗುತ್ತೋ ಅಷ್ಟು ಅತ್ತೆ ಒಂಥರ ಅದು ಆದರೂ ನಾನು ತಡ್ಕೊಳಕ್ಕಾಗಲಿಲ್ಲ. ನನ್ನ ಮಗ ಏನೋ ಯಾವುದೋ ಸಂಬಂಧ ಒಳಗೆ ಬಂದ, ಡೋರ್ ಹಾಕೊಂಡು ಕೂತ್ಕೊಂಡಿದ್ದೆ, ಡೋರ್ ಬಾರಿಸಿ ಒಳಗೆ ಬಂದ. ನಾನು ಅಳಕ್ಕೆ ಕುಂತಿದ್ದು ನೋಡಿ, ಯಾಕಮ್ಮ ಏನಾಯ್ತು ಏನಾಯ್ತು ಅಂದ. ಅಪ್ಪಿ ನನ್ನ ಚಾನಲ್ ಹೋತಪ್ಪಿ, ನನ್ನ ಚಾನಲ್ ನಾನು ಕಳ್ಕೊಂಡೆ, ಇಷ್ಟು ದಿನ ನಾನು ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಬಂದಿದ್ದು ಚಾನಲ್ ನನ್ನ ಕೈ ಬಿಟ್ಟು ಹೋತು ಅಂತೇಳಿ ಅಳಕ್ಕೆ ಶುರು ಮಾಡಿದೆ. ಅವನು ನೋಡ್ದೆ, ಇಸ್ಕೊಂಡು ಫೋನ್ ಇಸ್ಕೊಂಡು ನೋಡ್ದೆ, ನಿನಗೆ ಯಾರು ಹಾಕಂದಿದ್ರಮ್ಮ ಈ ವಿಡಿಯೋನ, ನಾನು ನಿನಗೆ ಕಳಿಸಿದ್ದೆ ತಪ್ಪಾತು ಅಂತ ಅವನು ಒಂಥರ ಗಿಲ್ಟ್ ಫೀಲ್ ಮಾಡ್ಕೊಳಕ್ಕೆ ಕುಂತ. ನಾನು ರೆಡಿ ಮಾಡಿಟ್ಟಿದ್ದು ಕಳಿಸಿದ್ದಕ್ಕೆ ನಮ್ಮಮ್ಮ ಇದನ್ನ ಹಾಕಿ ಆಕಿಗೆ ಪ್ರಾಬ್ಲಮ್ ಆಯ್ತು ಅಂತ ಅಂದೇಳಂದು. ತಡ್ಕೊಳಕ್ಕಾಗಲಿಲ್ಲ. ಭಾಳ ಸಮಾಧಾನ ಮಾಡ್ದವ, ಆದರೂ ನನಗದು ಆ ತಡ್ಕೊಳೋ ಶಕ್ತಿ ನನಗಿರಲಿಲ್ಲ. ಯಾಕಂದ್ರೆ ಒಂದು ಮಗುನ ಜೋಪಾನ ಮಾಡ್ದಂಗೆ ಜೋಪಾನ ಮಾಡಿಕೊಂಡು ನಾನು 2 ವರ್ಷ ಅದರೊಳಗೆ ಎಷ್ಟು ಯೂಟ್ಯೂಬ್ ಮಾಡೋರಿಗೆ ಗೊತ್ತಿರ್ತೈತೆ ಅದು ಎಷ್ಟು ಅದ್ರೊಳಗೆ ಶ್ರಮ ಇರ್ತೈತಿ, ಎಷ್ಟು ಕೆಲಸ ಅವ್ರು ಮಾಡ್ತಾರೆ ಅಂತೇಳಂದು. ಒಂದು 10 ನಿಮಿಷದ ವಿಡಿಯೋಕ್ಕೆ ನಾವು ಒಂದು 2, 3, 4 ಗಂಟೆ ಟೈಮ್ ಕೊಡೋದು ಫ್ರೆಂಡ್ಸ್. ನಾವು ಅಷ್ಟು ಟೈಮ್ ಕೊಟ್ಟು ಅಷ್ಟೆಲ್ಲ ಮಾಡಿಕೊಂಡು ಇಲ್ಲಿವರೆಗೂ ಬಂದು ಒಂದು ನನ್ನ ಪರಿಸ್ಥಿತಿ ಏನಾಗಿತ್ತು ಅಂತ ಅಂದ್ರೆ, ಒಂದು ಸೂತಕದ ವಾತಾವರಣ, ಒಂದು ಕಡೆ ಒಂದು ಮಗು ಹುಟ್ಟಿದ ಖುಷಿ, ಹಂಗೆ ಆ ರೀತಿ ನಂದೊಂದು ಸಿಚುವೇಶನ್ ಆಗಿತ್ತು ಅವತ್ತು. ನನ್ನ ಮಗ ಸಮಾಧಾನ ಮಾಡ್ದ, ನಂಗೆ ನನಗೆ ಸಮಾಧಾನ ಆಗಲಿಲ್ಲ. ಕೊನೆಗೆ ನನ್ನ ಇನ್ನೊಬ್ಬ ದೊಡ್ಡ ಮಗಗೆ ಕಾರ್ತಿಕ್ಗೆ ಫೋನ್ ಮಾಡ್ದೆ. ಅವನು ಅಮ್ಮಂಗೆ ಹಿಂಗೆ ಅಂತ ಅಂತ ಹೇಳಿ ಫೋನ್ ಮಾಡ್ದೆ. ಅವನ ಧ್ವನಿ ಕೇಳಿ ಇನ್ನೂ ಜೋರು ಅಳಕ್ಕೆ ಶುರು ಮಾಡಿದೆ ನಾನು. ಅವನು ಇಲ್ಲಮ್ಮ ಏನೂ ಆಗಂಗಿಲ್ಲ, ಬಿಟ್ಬಿಡು ನೀ ಆ ಚಾನಲ್ಲು, ನಿನಗೆ ಬೇಡಲ್ಲ, ನೀನು ಹಿಂಗೆ ತೊಂದರೆ ಆಗೈತೆ ಅಂದಾಗ ಆ ಚಾನಲ್ ಬಿಡು, ಬೇರೆ ಚಾನಲ್ ನೀನು ಸ್ಟಾರ್ಟ್ ಮಾಡು, ನಿನಗೇನು ತಪ್ಪಾಗೈತೆ ಅಂತ, ನೀ ಏನು ತಪ್ಪು ಮಾಡೀನಿ ಅಂತ ನಿನಗೆ ಗೊತ್ತಾಗೈತಲ್ಲ, ಇನ್ನೊಂದು ಚಾನಲ್ ಸ್ಟಾರ್ಟ್ ಮಾಡು, ಯಾಕೆ ನೀನು ಇಷ್ಟು ತ್ರಾಸು ಮಾಡ್ಕೊಳಂತೆ ಬೇಡ ಅಂತ ಅಂತ ಹೇಳಂದು ನನ್ನ ಮಗ ಕುಶಲ ಕಾರ್ತಿಕ್ ಇಬ್ಬರು ನನಗೆ ಭಾಳನ ಇದು ಮಾಡಿದ್ರು. ಕೊನೆಗೆ ಅವ್ನು ಒಂದು ಮಾತು ಹೇಳ್ದ, ಅಮ್ಮ ನಿಮ್ಮದು ಯೂಟ್ಯೂಬ್ ಸರ್ ಅದಾರಲ್ಲ ಅವ್ರಿಗೆ ಫೋನ್ ಮಾಡು. ಅವಾಗಲೇ ನಾನು 6 ಗಂಟೆಗೆ ಅದನ್ನ ವೀಡಿಯೋ ಅಪ್ಲೋಡ್ ಮಾಡಿ ನಾನು ಅಡುಗೆ ಮನೆಗೆಲ್ಲ ಕೆಲಸ ಮುಗಿಸ್ಕೊಂಡು ನಾ ಈ ಫೋನ್ ತೊಗೊಂಡು ನೋಡೋದ್ರಾಗನ ಆಗಲೇ 7:30 8 ಇಷ್ಟೆಲ್ಲ ಮುಗಿಯೋ ಮಟ್ಟ ಅಂದ್ರೆ 7:30 8 ಗಂಟೆ ಆಗ್ಬಿಟ್ಟಿತ್ತು. ಸರಿಗೆ ಒಂದು ಮೆಸೇಜ್ ಫೋನ್ ಮಾಡೋಕೆ ಅದು ಟೈಮ್ ಅಲ್ಲ, ನಂಗೆ ಆ ಟೈಮ್ ಒಳಗೆ ಅವ್ರಿಗೆ ಫೋನ್ ಮಾಡೋಕೆ ನನಗೆ, ಯಾಕಂದ್ರೆ ಅವ್ರದ್ದು ಒಂದು ಟೈಮು ಅಂತ ಇರುತ್ತೆ, ಅವ್ರು ಆಗಲೇ ಹೇಳಿಬಿಟ್ರೆ ಇಷ್ಟು ಟೈಮಿಗೆ ನನಗೆ ಫೋನ್ ಮಾಡಬೇಕು ಅಂತ ಹೇಳೋದು. ಕನ್ನಡ ಕ್ರಿಯೇಟರ್ ಗೈಡ್ ಸರ್ ಅವ್ರ ಬಗ್ಗೆ ಹೇಳ್ಕೊಳಕ್ಕೆ ನನಗೆ ಎಷ್ಟಿದ್ರು ನನಗೆ ಭಾಳನೇ ಖುಷಿ ಆಗುತ್ತೆ ಖರೆ ಅಂತ ಅಂದ್ರೆ. ನಿಂಗೆ ಸರಿ ಫೋನ್ ಮಾಡಮ್ಮ ಅಂದರು. ಇಲ್ಲಪ್ಪಿ ಟೈಮ್ ಆಗೋಗ್ಬಿಟ್ಟೈತಿ, ಈಗ ಈ ಟೈಮ್ನಾಗ ಅವ್ರಿಗೆ ಫೋನ್ ಮಾಡೋದು ಸರಿ ಸರಿ ಇರಲ್ಲ ಅಂದೆ. ಏನಾರಾಗಲಿ ಮೆಸೇಜ್ ಆದರೂ ಹಾಕು ಅಂದರು. ಕೊನೆಗೆ ಸರ್ ಏನಾಯ್ತು ಸರ್ ನನ್ನ ಚಾನಲ್ ನೋಡ್ರಿ ಅಂತ ಅಂದೇಳಂದು ಒಂದು ಮೆಸೇಜ್ ಕಳಿಸಿದೆ ನಾನು. ಏನು ಹಾಕಿದ್ರಿ ವಿಡಿಯೋನ ಅಂತ ಅಂದು ಅವ್ರು ವಾಪಸ್ ಮೆಸೇಜ್ ಕಳಿಸಿದ್ರು. ಸರ್ ಇಂಥ ವಿಡಿಯೋ ಹಾಕಿದ್ದೆ ನಾನು ಅಂತ ಅಂದು ಹೇಳಿದೆ. ಹೇಳಿದ ತಕ್ಷಣ ಇದನ್ನು ನೋಡ್ಬೇಕು ಏನಾಗುತ್ತಾ ಅಂತ ಗೊತ್ತಿಲ್ಲ, ನೋಡೋಣ ಅಂತ ಅಂತ ಹೇಳಂದು ಅಂದು ಸುಮ್ಮನಾದರು. ನಾನು ಅವರಿಗೆ ಫೋನ್ ಮಾಡೋಕೆ ನನ್ನ ಮನಸ್ಸಾಗಲಿಲ್ಲ, ಟೈಮ್ ಆಗಿತ್ತಲ್ಲ, ನಾನು ಅಷ್ಟಕ್ಕೆ ಸುಮ್ಮನಾದೆ. ಸರ್ ಹೆಂಗಾರ ಮಾಡಿ ನನ್ನ ಚಾನಲ್ ಉಳಿಸ್ಕೊಡ್ರಿ ಸರ್ ಅಂತ ಅಂತ ಹೇಳಿ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಮೆಸೇಜ್ ಹಾಕಿ ಅಲ್ಲಿಗೆ ಕೈ ಬಿಟ್ಟೆ. ಕೈ ಬಿಟ್ಟು ಅವತ್ತಿನ ದಿನ ನನಗೇನು, ಅವತ್ತಿನ ದಿನ ಏನು ನಾನು ನೋವು ತಿಂದೆ, ಏನು ಪಾಡ್ಪಟ್ಟೆ ಅಂತ ಹೇಳಂದು ಅದು ನನಗೆ ಗೊತ್ತೈತಿ. ಕರೆ ಅವತ್ತು ಒಂದೇ ದಿನ ಅಲ್ಲ, ಒಂದು 8 ದಿನಗಳ ಕಾಲ ನಾನು ಒಂಥರ ಡಿಪ್ರೆಷನ್ ಅಂತಾರಲ್ಲ ಆ ರೀತಿ ನನಗೆ ಆಗ್ಬಿಟ್ಟಿತ್ತು. ಒಂಥರ ಜೀವಂತ ಶವ ಅಂತಾರಲ್ಲ ಆ ರೀತಿ. ಎಷ್ಟಂದ್ರೆ ನಾನು ಅಷ್ಟು ಹಚ್ಕೊಂಡಿದ್ದೆ. ಯಾಕಂದ್ರೆ ನಾನು ಏನಾದರೂ ಒಂದು ಮಾಡಬೇಕು ಅಂತ ಅಂತ ಹೇಳಂದು ಬಂದಾಗ ಅದು ಅರ್ಧಕ್ಕೆ ನಿಂತ್ಕೊಳ್ಳಿ, ಆಮೇಲೆ ಅದು ಹೋಗೇ ಬಿಡ್ತದೆ ನಮ್ಮ ಕೈಯಿಂದ ಅಂತ ಅಂದಾಗ ಎಷ್ಟು ನೋವಾಗುತ್ತೆ ಅಂತ ಹೇಳಂದು ಅದು ಅನ್ಭೋಗ್ಸೋರಿಗೆ ಗೊತ್ತು ಫ್ರೆಂಡ್ಸ್. ನಾನು ಯಾಕೆ ಹೇಳಿದೆ ಅಂದ್ರೆ ಒಂದು ಕಡೆ ಸುತ್ತಕದ ವಾತಾವರಣ, ಒಂದು ಕಡೆ ಖುಷಿ ವಾತಾವರಣ ಅಂತ ಅಂತ ಹೇಳಂದು ಆ ಸಿಚುವೇಶನ್ನು ನಾನು ದಾಟಿ ಬಂದೀನಿ. ಯಾಕಂದ್ರೆ ನಮ್ಮ ತಂಗಿಗೆ ಒಬ್ಬಾಕಿಗೆ, ನಮ್ಮ ತಂಗಿಗೆ ಹುಷಾರಿಲ್ಲ ಹಾಸ್ಪಿಟ್ಲ್ ಒಳಗೆ, ಆಕಿನೂ ಒಂದು ಭಾಳ ತ್ರಾಸ್ನಾಗಿದ್ಲು. ಒಂದು ಕಡೆ ನಮ್ಮ ತಂಗಿ ಡೆಲಿವರಿ ಆಗಿತ್ತು, ಒಂದು ಕಡೆ ನಮ್ಮ ತಂಗಿ ಹಾಸ್ಪಿಟ್ಲ್ನ ಹಾಕ್ಕೊಂಡಿದ್ವಿ. ಈ ಕಡೆ ನಮ್ಮ ತಂಗಿ ಏನಾಗ್ತಾಳೆ ಅನ್ನೋದೊಂದು ಭಯ, ಈ ಕಡೆ ತಂಗಿ ಪಾಪು ನೋಡೋಕೆ ಆಗದೆ ಇರುವಂಥ ಒಂದು ಸಿಚುವೇಶನು. ಈ ಸಿಚುವೇಶನ್ ನಿಜವಾಗ್ಲೂ ನಾನು ಈ ಸಿಚುವೇಶನ್ನ ದಾಟ್ಕೊಂಡು ನಾನು ಮುಂದೆ ಬಂದಿದ್ದೀನಿ. ಅವತ್ತಿನ ದಿನ ನನಗೆ ಅದು ನೆನಪಾಗಿತ್ತು. ಖರೆ ಅಂದ್ರೆ ನನ್ನ ಪೇಮೆಂಟ್ ಬರೋದಿತ್ತು, ಆ ಪೇಮೆಂಟಿಗೋಸ್ಕರ ಕಾಯ್ತಿದ್ದೆ ನಾನು. ಆ ಖುಷಿಯಿಂದ ನಾನು ವಿಡಿಯೋ ಹಾಕ್ತಾ ಹಾಕ್ತಾ ಹೋಗ್ತಿದ್ದೆ. ಅವತ್ತಿನ ದಿನ ಕಳೀತು. ನಮ್ಮ ಮನೆಯವರಿಗೆ ಹೇಳಲಿಲ್ಲ, ನನ್ನ ಮಕ್ಕಳಿಗೆ ಇಬ್ಬರಿಗೂ ಗೊತ್ತಾದ ವಿಷಯ. ಸರ್ಗೆ ಹೇಳಿದೆ, ಸರು ನನಗೆ ಇಷ್ಟು ಹೇಳಿ ಸುಮ್ಮನಾದರು. ಮತ್ತು ಮರುದಿನ ಅವ್ರೇನೋ ಬ್ಯುಸಿ ಇದ್ರು ಅನ್ಸುತ್ತೆ ಪಾಪ, ಅವ್ರು ನನಗೂ ಫೋನು ಮಾಡಲಿಲ್ಲ ಮತ್ತು ಮೆಸೇಜು ಹಾಕಲಿಲ್ಲ. ಮಾರನೇ ದಿನ ನನಗೆ ಇದೇ ಇದರೊಳಗಿದ್ದೆ. ಮಧ್ಯಾಹ್ನ 3 ಗಂಟೆ ಟೈಮಿಗೆ ನನ್ನ ಮಗ ಫೋನ್ ಮಾಡ್ದೆ, ಕಾರ್ತಿಕ್, ಅಮ್ಮ ನಿನ್ನ ಪೇಮೆಂಟ್ ಬಂದೈತಿ ಯೂಟ್ಯೂಬಿಂದ ಅಂತ. ಅದಕ್ಕೆ ಹೇಳ್ತೀನಿ ಫ್ರೆಂಡ್ಸ್, ಈ ಕಡೆ ಚಾನಲ್ ಹೋಗುತ್ತಾ ಅನ್ನೋದೊಂದು ನೋವು, ಈ ಕಡೆ ಪೇಮೆಂಟ್ ಬಂದೈತಿ ಅನ್ನೋದೊಂದು ಖುಷಿ. ಯಾವ ರೀತಿ ಇದನ್ನ ಸೆಲೆಬ್ರೇಟ್ ಮಾಡಬೇಕು ಒಂದು ಸ್ವಲ್ಪ ನೀವು ಗೆಸ್ ಮಾಡಿರಿ. ಅವತ್ತಿನ ದಿನ ನನಗೆ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ, ನಮ್ಮ ಮನೆಯವ್ರಿಗೆ ಗೊತ್ತಿರಲಿಲ್ಲಲ್ಲ. ಹಾಗಾಗಿ ನಾನು ಪೇಮೆಂಟ್ ಬಂದೈತಿ ಅಂತ ಅಂದು ಈ ನೋವನ್ನು ಇಟ್ಕೊಂಡು ನನ್ನ ಪೇಮೆಂಟ್ ನನ್ನ ಮಗನಿದ್ರೆ ಹೋಗತ್ತೆ ಯಾವ ಖುಷಿ ಅಂತ ನಾನು ಖುಷಿನ ನಾನು ಸೆಲೆಬ್ರೇಟ್ ಮಾಡ್ಬೇಕಪ್ಪಿ ಅಂತ ಅಂತೇಳಿ ಅಂತ ಮುಂದೆ ಏನಾಗುತ್ತೋ ಗೊತ್ತಿಲ್ಲ ಅಂಥೇಳಿ. ಹೋಗ್ಲಿ ಬಿಡಮ್ಮ, ಇಷ್ಟು ದಿನ ನೀ ಕಷ್ಟಪಟ್ಟಕ್ಕೆ ನಿನ್ನ ಪೇಮೆಂಟ್ ಬಂತಲ್ಲ ಸಾಕು, ಅಷ್ಟಕ್ಕೂ ಖುಷಿ ಪಡು, ಈಗ ಇರಲಿ ಮುಂದೆ ನೋಡೋಣ ಅಂತ ಅಂತ ಅಂತೇಳಂದು ಅಂದ. ನಮ್ಮ ಮನೆಯವರಿಗೆ ಪೇಮೆಂಟ್ ಬಂದೈತೆ ನಂದು ಯೂಟ್ಯೂಬಿಂದ ಅಂತ ಅಂತ ಹೇಳಂದು ಖುಷಿಯಿಂದ ಹೇಳಿ ಅವರಿಗೆ ಸ್ವೀಟ್ ತೊಗೊಂಡೆ. ನಮ್ಮ ದೇವಿ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋದೆ. ಹೋಗಿ ಆಕಿನ ಮುಂದಿಟ್ಟು ನನ್ನ ಚಾನಲ್ನ ಉಳಿಸ್ಕೊಡೋ ಜವಾಬ್ದಾರಿ ನಿಂದು, ಏನೋ ಒಂದು ತಪ್ಪು ಮಾಡಿಬಿಟ್ಟಿನಿ ಅದನ್ನ ಸರಿ ಮಾಡುವ ಅಂತೇಳಂದು ಆಕಿಗೆ ಬೇಡ್ಕೊಂಡು ಆಕಿಗೆ ಸ್ವೀಟ್ ನೈವೇದ್ಯ ಮಾಡಿ ಫಸ್ಟ್ನೇ ಪೇಮೆಂಟ್ ಬಂದೈತೆ ನನಗೆ ಅಂತೇಳಂದು ಆಕಿಗೆ ಕೊಟ್ಟು ಮತ್ತು ಅಪ್ಪ ಅಮ್ಮ ಕೊಟ್ಟು ಅವ್ರ ಆಶೀರ್ವಾದ ತೊಗೊಂಡು ಇಷ್ಟೆಲ್ಲ ನೋವಿದ್ರು ಮತ್ತು ನಾನು ಅವ್ರಿಗೇನು ಹೇಳಲಿಲ್ಲ. ಮತ್ತು ನನ್ನ ಪಾಡಿಗೆ ನಾನು ಮನೆಗೆ ಬಂದೆ. ಮನೆಗೆ ಬಂದು ಒಂದು 8 ದಿನ ನನಗೆ ಟೈಮ್ ಇತ್ತಲ್ಲ, ಅಪೀಲ್ ಹಾಕ್ಬೋದು ಅಂತ ಅಂತೇಳಂದು ಸರ್ ಹೇಳಿದರು, ನಾವು ಅಪೀಲ್ ಹಾಕೋಣ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ನೋಡೋಣ ಅಂತೇಳಂದು. ಅಲ್ಲಿವರೆಗೂ ನಾನೇನೋ ಒಂದು ಸಮಾಧಾನದಿಂದ ಅಲ್ಲಿವರೆಗೂ ನನಗೆ ವಿಡಿಯೋ ಹಾಕೋಕ್ಕೆ ಅವಕಾಶ ಇರಲಿಲ್ಲ, ವಿಡಿಯೋ ಹಾಕಲಿಲ್ಲ ನಾನು. ಮತ್ತು 8 ದಿನ ಬಿಟ್ಟು ನಾವು ಅಪೀಲ್ ಹಾಕಿದ್ವಿ. ಅವತ್ತು ಸಂಜೆ ನನಗೆ ಮೆಸೇಜ್ ಬಂತು, ಇಲ್ಲ ನಿಮ್ಗೆ ಇದು ಚಾನಲ್ ಡಿಮಾನಿಟೈಸೇಷನ್ ಆಗೈತೆ ಅಂತ ಹೇಳಂದು. ಅಲ್ಲಿವರೆಗೂ ಇದ್ದ ಧೈರ್ಯ ಮತ್ತೆ ಅವತ್ತು ಕುಸಿದೋತು. ಸರ್ ನನಗೆ ಬ್ಯಾಡ ಸರ್, ನನಗೆ ಚಾನಲ್ ಬೇಡ, ನಾನು ಇನ್ನು ಬೇರೆ ಒಂದು ಚಾನಲ್ ಮಾಡಿಕೊಡ್ರಿ, ಇಲ್ಲಾಂದ್ರೆ ಚಾನಲ್ಲು ನಾನು ಮುಂದುವರ್ಸ್ಕೊಂಡು ಹೋಗೋಕ್ಕಾಗಂಗಿಲ್ಲ, ನಾವು ಒಲ್ಲೆ ಅಂತ ಅಂದೇಳಂದು ಸರಿಗೆ ಫೋನ್ ಮಾಡಿ ಸರಿಗೆ ಆಮೇಲೆ ಅದು ಪೇಮೆಂಟ್ ಬಂದಿದ್ದು ಖುಷಿಯಿಂದ ಹೇಳಿದೆ, ಸರ್ ಪೇಮೆಂಟ್ ಬಂತು ಸರ್, ಯಾವ ಖುಷಿ ಅಂತ ಅನ್ಭೋಗಿಸ್ಬೇಕು ನಾನು ಅಂತ ಹೇಳಿದೆ. ಅವರು ಖುಷಿಪಟ್ಟು ಪಾಪ ಬೇಜಾರು ಮಾಡಿಕೊಂಡ್ರು.
ನಮ್ಮ ಕನ್ನಡ ಕ್ರಿಯೇಟರ್ ಗೈಡ್ ಸರ್ನ ನಾನು ಯಾವತ್ತೂ ಮರೆಯಂಗಿಲ್ಲ ಅಂತ ನಾನು ಹೇಳ್ಬೋದು. ನನ್ನ ಚಾನಲ್ಲು ಇದು ಸಸ್ಪೆಂಡ್ ಆಗುತ್ತೆ ಅಂತ ಹೇಳಿ ಬಂದಿದ್ದು ಡೇಟ್ ನನಗೆ 20ನೇ ತಾರೀಕು, 20ನೇ ತಾರೀಕು ಜನವರಿ ತಿಂಗಳು. ಮತ್ತು 28ನೇ ತಾರೀಕಿಗೆ ನಾವು ಅಪೀಲ್ ಹಾಕಿದ್ವಿ. ಅಪೀಲ್ ಅದು ಡಿಸೇಬಲ್ ಆಗಿ ಬಂತು ವಾಪಸ್ಸು, ಡಿಮಾನಿಟೈಸೇಷನ್ ಆಯ್ತು ಅವತ್ತು. 28ನೇ ತಾರೀಕಿಗೆ ಡಿಮಾನಿಟೈಸೇಷನ್ ಆಯಿತು. ಅಲ್ಲಿ ಏನು ಬಂತು ಅಂದ್ರೆ 3 ತಿಂಗಳ ದಿನ ನಿಮಗೆ ಟೈಮ್ ಐತಿ, ನೆಕ್ಸ್ಟು ಇನ್ನೊಂದು ರೀ ಅಪ್ಲೈ ನೀವು ಹಾಕ್ಬೋದು, ರೀ ಅಪೀಲ್ ನೀವು ಮಾಡ್ಬೋದು, ಅಲ್ಲಿವರೆಗೂ ವಿಡಿಯೋ ಹಾಕುವಂತ ಹೋಗ್ಬೋದು ಅಂತ ಅಂತ ಹೇಳೋದು ಬಂತು. ಯಾವ ಖುಷಿಗೆ ನಾವು ವಿಡಿಯೋ ಹಾಕಬೇಕು? ನನಗಂತೂ ಖುಷಿ ಇರಲಿಲ್ಲ. ಕೊನೆಗೆ ಸರಿಗೆಲ್ಲ ಕೇಳ್ಕೊಂಡ್ಮೇಲೆ ಸರ್ ಹೇಳಿದರು, ವಿಡಿಯೋ ಹಾಕ್ತಾ ಹೋಗ್ರಿ ನೀವು, ಏನೂ ತೊಂದರೆ ಆಗಂಗಿಲ್ಲ, ನಿಮ್ಮ ಚಾನಲ್ ನಿಮಗೆ ಬರುತ್ತೆ, ಏನೋ ಒಂದು ತಪ್ಪು ಮಾಡಿರಿ ಅಂತ ಹೇಳಂದ್ರೆ ಶಿಕ್ಷೆ ಕೊಟ್ಟಾರಷ್ಟ, ನೀವು ಇನ್ಮೇಲೆ ಯಾವುದೇ ರೀತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಲಿದ್ದಂಗೆ ಸುಮ್ಮನೆ ನೀವು ವಿಡಿಯೋ ಹಾಕ್ತಾ ಹೋಗ್ರಿ, ನಿಮ್ಗೊಂದು ಒಳ್ಳೇದಾಗತ್ತಾ ಅಂತ ಹೇಳಂತ ಸರ್ ಹೇಳಿದರು. ಹೇಳಿ ಆದಮೇಲೆ ನಾನು ನನಗೆ ಪೇಮೆಂಟ್ ಬಂದಿರೋ ವಿಡಿಯೋನ ನಾನು ಹಾಕಿದ್ದೆ. ಅಲ್ಲಿವರೆಗೂ ನನಗೆ ವಿಡಿಯೋ ಹಾಕೋಕೆ ನಂಗೆ ಮನಸ್ಸಿರಲಿಲ್ಲ, ನಾನು ವಿಡಿಯೋನ ಹಾಕಿದ್ದಿಲ್ಲ. ಹಾಕ್ರಿ ನೀವು ವಿಡಿಯೋ, ಪೇಮೆಂಟ್ ಬಂದಿದ್ದ ವಿಡಿಯೋ ಹಾಕ್ರಿ, ಯಾಕೆ ಬೇಜಾರು ಮಾಡ್ಕೊತೀರಿ, ಏನೋ ಒಂದು ತಪ್ಪು ಮಾಡಿರ್ತಾರೆ, ತಪ್ಪು ಮಾಡಿದಾಗ ಶಿಕ್ಷೆ ಕೊಡ್ತಾರ ಅಂತ ಅಂದ್ರೆ ಆದ್ರೆ ಇಷ್ಟು ದೊಡ್ಡ ಶಿಕ್ಷೆ ಕೊಡಬಾರ್ದು ಅವರು. ಖರೆ ಅಂದ್ರೆ ಒಂದೇನೋ ಒಂದು ಶಿಕ್ಷೆ ಅಂದ್ರೆ ಒಂದು 15 ದಿನ ಒಂದು 20 ದಿನ ಕೊಡಲಿ, ಬೇಡ ಅನ್ನಂಗಿಲ್ಲ. ಆದ್ರೆ 3-3 ತಿಂಗಳ ದಿನ ನಾವು ಶಿಕ್ಷೆ ಅನುಭವಿಸ್ಬೇಕಂದ್ರೆ ಅದ್ರ ಪಾಡು ಯಾರಿಗೂ ಬೇಡ ಅನ್ಸುತ್ತೆ ನನಗೆ. ಹಾಕ್ತಾ ಹೋಗ್ರಿ ವಿಡಿಯೋನ ಅಂತ ಜೋರು ಮಾಡಿದ್ರು ಸರ್. ಆಯಿತು ಅಂತ ಅಂತ ಹೇಳಂತ ನಾನು ವಿಡಿಯೋ ಹಾಕಿದೆ, ಪೇಮೆಂಟ್ ಬಂದಿರೋ ವಿಡಿಯೋ ಹಾಕಿದೆ. ನೆಕ್ಸ್ಟು ಚೆನ್ನಾಗಿ ಏನೋ ಒಂದು ಖುಷಿ ಪಟ್ಟರು ಎಲ್ಲರೂ, ನನಗೆ ಪೇಮೆಂಟ್ ಬಂದಿದ್ದು ನೋಡಿ ಖುಷಿ ಪಟ್ಟರು, ಕಮೆಂಟ್ಸ್ ಹಾಕಿದರು. Thanks friends, ನಿಮ್ಗೆ ಎಲ್ಲರಿಗೂ ನಿಜ ಹೇಳ್ಬೇಕಂದ್ರೆ ನೀವೆಲ್ಲರೂ ನನಗೆ ಪ್ರೀತಿ ಪ್ರೋತ್ಸಾಹ ಕೊಟ್ಟಿದ್ದಕ್ಕೋಸ್ಕರ ನಾನು ಇವತ್ತು ನಿಮ್ಮ ಎದುರಿಗೆ ಕೂತ್ಕೊಂಡು ಚಾನಲನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ದೀನಿ ಅಂತ ಅಂತ ಹೇಳಕ್ಕೆ ನಾನು ಖುಷಿ ಪಡ್ತೀನಿ. ಖರೆ ಅಂದ್ರೆ ಏನು ನಿಜ ಹೇಳ್ಬೇಕಂದ್ರೆ 4000 ವಾಚ್ ಅವರ್ ನನಗೆ ಯಾವುದೂ ಚಿಂತಿರಲಿಲ್ಲ. ನನಗೆ ಡಿಮಾನಿಟೈಸೇಷನ್ ಆಗಿದ್ದೊಂದು, ಮತ್ತು 4000 ವಾಚ್ ಅವರ್ ನಾನು ಕಂಪ್ಲೀಟ್ ಮಾಡಬೇಕಿತ್ತು ಮತ್ತೆ ವಾಪಸ್ಸು. ಒಂದು ಸರ್ತಿ 4000 ವಾಚ್ ಅವರ್ ಕಂಪ್ಲೀಟ್ ಮಾಡೋದೇ ನಾನು ಒಂದು ವರ್ಷ ತೊಗೊಂಡಿದ್ದೀನಿ. ಅಂಥದ್ರ ಕೂತ್ಕೊಂಡು 4000 ವಾಚ್ ಅವರ್ನ 3 ತಿಂಗಳು ಮಾಡೋಕ್ಕಾಗುತ್ತಾ ಅಂತ ಹೇಳಂತ ನನಗೆ ಟೆನ್ಷನ್ ಶುರುವಾಗಿತ್ತು. ಅವಾಗೆಲ್ಲ ಪ್ಲೇ ಲಿಸ್ಟ್ ಆನ್ ಮಾಡಿಟ್ರೆ ನಮ್ಗೆ ಇದು ಬರ್ತಿತ್ತು, ಏನದು ಒಂದು ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ ಅನ್ನೋದೊಂದು ಧೈರ್ಯ ಇತ್ತು. ಆದರೆ ಈಗ ಅದು ಸರ್ ವಾಚ್ ಅದನ್ನೂ ಮಾಡೋಂಗಿಲ್ಲ, ಈಗ ಪ್ಲೇ ಲಿಸ್ಟು ಆನ್ ಮಾಡಂಗಿಲ್ಲ. ಅಲ್ಗೋರಿದಮ್ ಅಷ್ಟು ಭಾಳನ ಸ್ಟ್ರಿಕ್ಕಾಗಿ ಕೆಲಸ ಮಾಡೋವಂತೈತಿ, ಯಾವ ಟೈಮಲ್ಲಿ ಏನು ಚಾನಲಿಗೆ ಹೊಡ್ತಾ ಕೊಡ್ತೈತೆ ಗೊತ್ತಿಲ್ಲ. ಪ್ಲೇ ಲಿಸ್ಟು ಆನ್ ಮಾಡಿಡ್ಬೇಡ್ರಿ, ಚೆನ್ನಾಗಿ ವಿಡಿಯೋ ಹಾಕೊಂತ ಹೋಗ್ರಿ ಅಷ್ಟೇ ಸಾಕು ಅಂದರು. ಅದು ಒಂದು ನನಗೆ ಭಯ ಇತ್ತು. ನಿಜ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ನಿಮ್ಮ ಎದುರಿಗೆ ಸತ್ಯವಾಗ್ಲೂ ದೇವರು ಕಷ್ಟಪಟ್ಟವರಿಗೆ ನಾನು ದೇವ್ರ ಹತ್ರ ಒಂದೇ ಕೇಳ್ಕೊತಿದ್ದೆ, ನಾನು ನಿಜವಾಗ್ಲೂ ನನ್ನ ಶ್ರಮ ವಹಿಸಿ ನಾನು ಕಷ್ಟಪಟ್ಟು ವಿಡಿಯೋ ಮಾಡಿದ್ದ ಆಗಿದ್ರೆ ನನ್ನ ಚಾನಲ್ಗೆ ನೀನು ನಾನು ವಾಪಸ್ ತಂದು ಕೊಡ್ಬೇಕು ನೀನು. ಅದು 4000 ವಾಚ್ ಅವರ್ ನಾನು ಎಷ್ಟು ದಿನಕ್ಕೆ ಮಾಡ್ತೀನೋ ಅದು ಗೊತ್ತಿಲ್ಲ ಅಂತ ಅಂತ ಹೇಳಂತ ನಾನು ಅನ್ಕೊತಿದ್ದೆ. ಆದರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದೇ ಒಂದು ವಿಡಿಯೋ ಒಳಗೆ 4000 ವಾಚ್ ಅವರ್ ನಾನು ಕಂಪ್ಲೀಟ್ ಮಾಡಿದೆ ಅಂತ ಅಂತ ಹೇಳೋದಕ್ಕೆ ನಾನು ಖುಷಿ ಪಡ್ತೀನಿ. ನಿಜ ಹೇಳ್ಬೇಕಂದ್ರೆ ಮನುಷ್ಯಾಗ ಒಂದು ಮನಸ್ಸಿರ್ಬೇಕಂತ, ಮನಸ್ಸಿದ್ರೆ ಏನಾದರೂ ಸಾಧನೆ ಮಾಡೋಕ್ಕೆ ಸಾಧ್ಯತೆ ಐತಿ ಅಂತ ಅಂದು ಹೇಳ್ತಾರೆ. ಅದನ್ನು ನಾನು ನಿಜ ಹೇಳ್ಬೇಕಂದ್ರೆ ನಾನು ಇವತ್ತು ನಿಮ್ಮಿದ್ರಿಗೆ ಕುತ್ಕೊಂಡಿನಿ ಅಂದ್ರೆ ನನಗೆ ಭಾಳನ ಖುಷಿಯಿಂದ ನಾನು ಈ ವಿಷಯ ನಿಮ್ಮಿದ್ರಿಗೆ ಹೇಳ್ಕೊಡೋಂತೀನಿ. ವಿಡಿಯೋ ಹಾಕ್ತಾ ಹೋಗ್ರಿ, ವಿಡಿಯೋ ಹಾಕ್ತಾ ಹೋಗ್ರಿ, ಬೇಡ ಆಗಂಗಿಲ್ಲ ಅಂತ ಹೇಳೋಂತ ದಯವಿಟ್ಟು ಕೈ ಬಿಡೋಕೆ ಹೋಗ್ಬೇಡ್ರಿ. ಯಾರಾದ್ರೂ ವಿಡಿಯೋ ಹಾಕ್ರಿ. ಆಮೇಲೆ ಈಗ ನನ್ನ ಜೊತೆಗಿದ್ದಂಥ ಫ್ರೆಂಡ್ಸ್, ಎಷ್ಟೋ ಜನ ಫ್ರೆಂಡ್ಸ್ ಪಾಪ ನನ್ನ ಜೊತೆಗೆ 9-10 ಜನ ಇದ್ದರು. ಅವರೆಲ್ಲರೂ ವಿಡಿಯೋ ನನ್ನ ಜೊತೆಗೆ ಲೈವ್ ಮಾಡಿದವರು. ಒಬ್ಬರು ಸಿಸ್ಟರ್ ನೋಡಿ ನಾನು ಲೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವರು ಒಂದು ಸಮಸ್ಯೆಯಿಂದ ಪಾಪ ಅವರು ಚಾನಲ್ಲು ಎಲ್ಲ ಲೈವ್ ಮುಗಿಸಿದ್ರು, ಮಾನಿಟೈಸೇಷನ್ ಆಯಿತು, ಇನ್ನು ಡಾಲರ್ ಕಂಪ್ಲೀಟ್ ಮಾಡ್ಬೇಕು ಅನ್ನೋದ್ರಾಗನ ಅವ್ರಿಗೇನೋ ಫೋನು ಪ್ರಾಬ್ಲಮ್ ಆಗೈತಿ ಅಂತ ಹೇಳಿದ್ರು, ಏನೋ ಫ್ಲ್ಯಾಶ್ ಹೊಡಿಸಿದ್ರಂತ. ಫ್ಲ್ಯಾಶ್ ಹೊಡೆಸ್ದಾಗ ಅವ್ರದ್ದು ಜಿಮೇಲ್ ಇಮೇಲ್ ID ಇರ್ತಾವಲ್ಲ ಯೂಟ್ಯೂಬಿಂದು, ಅದು ಫ್ಲ್ಯಾಶ್ ಹೋಗ್ಬಿಡುತ್ತಂತ. ಹೋದಾಗ ಅವರು ಎಷ್ಟು ಡಿಪ್ರೆಷನ್ ಹೋಗಿದ್ರು ಅಂತ ಅಂದ್ರೆ ಅವರು ಪಾಪ ಭಾಳನ ಭಾಳ ನೋವು ಪಟ್ಟರು ಖರೆ ಅಂದ್ರೆ. ಅದಕ್ಕೋಸ್ಕರ ನೀವು ಯಾರೇ ಯೂಟ್ಯೂಬ್ ಚಾನಲ್ ಮಾಡೋಕೆ ಇಮಿಮೇಲು ಜಿಮೇಲ್ ID ಏನಿರ್ತೈತಿ ಅದನ್ನು ನೀವು ಒಂದು ಕಡೆ ಪಾಸ್ವರ್ಡು ಕರೆಕ್ಟಾಗಿ ನೀವು ಬರೆದಿಟ್ಕೋರಿ. ನೀವು ಏನು ಜಿಮೇಲ್ ID ಹಾಕಿರ್ತೀರಿ, ಆಮೇಲೆ ಪಾಸ್ವರ್ಡ್ ಏನು ಇಟ್ಕೊಂಡಿರ್ತೀರೋ ನೀವು ಯೂಟ್ಯೂಬಿಗೆ ಒಂದು ಕಡೆ ಬರೆದಿಟ್ಕೋರಿ. ಇದು ಒಂದು ನನ್ನ ಸಜೆಷನ್ ನಿಮ್ಮ ಹತ್ರ ಹೇಳೋದು. ಯಾಕಂತಂದರೆ ಇದು ಒಂದು ಇನ್ಸಿಡೆಂಟ್ ನನ್ನ ಫ್ರೆಂಡ್ ಅವರು ಭಾಳನ ಭಾಳ ನೋವು ಪಟ್ಟರು ಪಾಪ. ಅದೊಂದು ಪಾಸ್ವರ್ಡ್ ಇದ್ದಿತ್ತಂದ್ರೆ ಅವ್ರ ಚಾನಲ್ ಇವತ್ತು ಅವ್ರ ಕೈಯಾಗಿರ್ತಿತ್ತು. ಎಷ್ಟೆಲ್ಲ ಕಷ್ಟಪಟ್ಟರು ಅಂದ್ರೆ ನಾವು ಕಣ್ಣಲ್ಲಿ ನೋಡಿದ್ದೈತಿ. 4 ತಿಂಗಳು ಕುತ್ಕೊಂಡು ಲೈವ್ ಮಾಡಿ ಕಷ್ಟಪಟ್ಟು ಚಾನಲನ್ನು ಮುಂದುವರ್ಸ್ಕೊಂಡು ಹೋಗಿದ್ರು. ಆದರೆ ಒಮ್ಮೆ ದುಮ್ಮಗ್ಲೆ ಮಾನಿಟೈಸೇಷನ್ ಸಹಿತ ಆಗಿತ್ತು. ಒಂದು ಸಣ್ಣ ತಪ್ಪಿನಿಂದ ಅವ್ರು ತಮ್ಮ ಚಾನಲನ್ನು ತಾವು ಕಳ್ಕೊಂಡು ಕೂತ್ಕೊಂಡ್ರು ಪಾಪ, ಭಾಳ ಕೆಟ್ಟ ಅನಿಸ್ತೈತಿ. ಆಮೇಲೆ ಇನ್ನೊಬ್ಬ ಫ್ರೆಂಡು ನನ್ನ ಈಗ ನಾನು ಮಾಡಿದ್ನಲ್ಲ ಅದೇ ರೀತಿನೇ ಅವರು ಮಾಡಿದರು. ಒಂದು ಸಣ್ಣ ತಪ್ಪಿಗೆ ಅವ್ರಿಗೆ ದೊಡ್ಡ ಶಿಕ್ಷೆ ಅನ್ನಂಗೆ ಅವರು ಪಾಪ ಹೊರಗೆ ಹೋಗಿ ಡ್ಯೂಟಿ ಮಾಡಿ ಬರ್ತಿದ್ರು. ಡ್ಯೂಟಿ ಮಾಡಿ ಬಂದು ಅವರು ಲೈವ್ ಮಾಡಿ ಚಾನಲ್ನ ಮಾನಿಟೈಸೇಷನ್ ಮಾಡಿಕೊಂಡು $10 ಕಂಪ್ಲೀಟ್ ಮಾಡಿಕೊಂಡು ಈಗ ಮುಂದೆ ಡಾಲರ್ ಕಂಪ್ಲೀಟ್ ಮಾಡ್ಕೊತ ಹೋಗೋ ಟೈಮ್ನಾಗ ಒಂದು ರೀಯೂಸ್ ಕಂಟೆಂಟ್ ಅಂತ ಬಂತು. ರೀಯೂಸ್ ಕಂಟೆಂಟ್ ಅಂತ ಬಂತು ಅಂತ ಅಂದ್ರೆ ಅದರಂಥ ದೊಡ್ಡ ಹೊಡೆತನ ಯಾವುದಿಲ್ಲ. ಯಾಕಂತ ಅಂದ್ರೆ ಡಿಮಾನಿಟೈಸೇಷನ್ ಅಂದ್ರೆ 4000 ವಾಚ್ ಅವರ್ ನಾವು ಕಂಪ್ಲೀಟ್ ಮಾಡೋದು ಅಷ್ಟು ಸುಲಭದ ಮಾತಲ್ಲ ಫ್ರೆಂಡ್ಸ್. ಹಾಗಾಗಿ ಪಾಪ ಅವರು ಚಾನಲನ್ನು ಬಿಟ್ಬಿಟ್ರು. ಅವ್ರು ಏನೋ ಪರ್ಸ್ನಲ್ಗೆ ಅಂತ ಅಂತ ಹೇಳಿ ಇಟ್ಕೊಂಡ್ಬಿಟ್ರು ಅಂತ ಚಾನಲ್ನ, ಬೇಡ ನನಗಿದು ಸುಮ್ಮನೆ ಇದು ಆಗಂಗಿಲ್ಲ, ನಾನು ಹೊರಗೆ ಹೋಗಿ ಡ್ಯೂಟಿ ಮಾಡಿ ಬಂದು ಮನೆಗೆ ಬಂದು ಈ ಕೆಲಸ ನನ್ನ ಕೈಲಿ ಮಾಡೋಕ್ಕಾಗಂಗಿಲ್ಲ ಅಂತ ಹೇಳಿ ಪಾಪ ಅವರು ಚಾನಲನ್ನು ಬಿಟ್ಟರು. ಇದ್ರೊಳಗೆ ಭಾಳ ಭಾಳ ತಾಳ್ಮೆ ಬೇಕು. ಮತ್ತು ಈಗ ಹೊರಗೆ ಹೋಗಿ ಕೆಲಸ ಮಾಡಿ ಬಂದು ವಿಡಿಯೋ ಮಾಡೋರು ಭಾಳ ಜನ ಅದಾರ. ಅವ್ರಿಗೂ ನಾನು ಹೇಳೋದಂದ್ರೆ ಭಾಳನ ಹುಷಾರಾಗಿ ವಿಡಿಯೋ ಹಾಕ್ರಿ ಅಂತ ಅಂತ ಹೇಳ್ತೀನಿ. ನಾನು ಒಂದೇ ವಿಡಿಯೋದೊಳಗೆ 4000 ವಾಚ್ ಅವರ್ ಕಂಪ್ಲೀಟ್ ಮಾಡ್ತೀನಿ ಅಂತ ಅಂದ್ರೆ ಅದು ಒಂದು ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹನೂ ಅಲ್ಲಿ ಐತಿ. ಹಂಗೆ ನಿಮ್ಮ ಕಮೆಂಟ್ಸಿಗೂ ನಾನು ಖುಷಿ ಪಟ್ಕೊಂಡು ವಿಡಿಯೋ ಹಾಕ್ತಾ ಬಂದೆ ಅಂತಾನು ಹೇಳಿದ್ದೀನಿ. ಆದ್ರೆ ಆ ದೇವರ ಆಶೀರ್ವಾದ ನನ್ನ ಮೇಲೆ ಐತಿ ಅಂತ ನಾನು ತಿಳ್ಕೊಂಡಿನಿ. ಯಾಕಂತಂದ್ರೆ 4000 ವಾಚ್ ಅವರ್ ಕಂಪ್ಲೀಟ್ ಮಾಡೋದು ಒಂದು ವರ್ಷ ತೊಗೊಂಡಿನಿ ಅಂತ ಅಂದ್ರೆ, ಒಂದು ವಿಡಿಯೋದಿಂದ 4000 ವಾಚ್ ಅವರ್ ನಾನು ಕಂಪ್ಲೀಟ್ ಮಾಡ್ತೀನಿ ಅಂತ ಅಂದ್ರೆ ದೇವರ ಆಶೀರ್ವಾದ ಇಲ್ದಂಗೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇಲ್ದಂಗೆ ಅದನ್ನು ಮಾಡೋಕ್ಕೆ ಸಾಧ್ಯತೆ ಇರ್ತಾ ಇರಲಿಲ್ಲ ಅಂತೇಳಂದು ನಾನು ಅನ್ಕೊತೀನಿ. 4000 ವಾಚ್ ಅವರ್ ಕಂಪ್ಲೀಟ್ ಆದಮೇಲೆ ಇನ್ನೊಂದು ಸ್ವಲ್ಪ ನನಗೆ ಶಕ್ತಿ ಬಂತು, ಇನ್ನೂ ನನಗೆ ಹುಮ್ಮಸ್ ಬಂತು. ಸರಿಗೆ ಫೋನ್ ಮಾಡಿದೆ, ಸರ್ ನಾನು 4000 ವಾಚ್ ಅವರ್ ಕಂಪ್ಲೀಟ್ ಆದ ಸರ್, ವಿಡಿಯೋ ಇಷ್ಟು ಓಡೈತಿ ಅಂತ ಅಂತ ಹೇಳಿದೆ ನಾನು. ಅದಕ್ಕೆ ನಿಮ್ಗೆ ನಿಮಗೊಂದು ಪ್ರೋತ್ಸಾಹ ಕೊಡ್ತೈತಿ, ವಿಡಿಯೋ ಹಾಕ್ತಾ ಹೋಗ್ರಿ ನೀವು, ಏನೂ ಆಗಂಗಿಲ್ಲ. ನಿಜ ಹೇಳ್ಬೇಕಂದ್ರೆ ಸರಿ ಕಾನ್ಫಿಡೆಂಟ್ ಐತಿ, ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತು ಚಾನಲ್ ಬರುತ್ತೋ ಹೋಗುತ್ತೋ ಅಂತ ಅಂತ ಹೇಳಂದು. ಆದ್ರೆ ನನಗದ್ರ ಕಾನ್ಫಿಡೆಂಟ್ ಇರಲಿಲ್ಲ, ಚಾನಲ್ ನನ್ನ ಕೈಗೆ ಬರುತ್ತಾ ಅಂತ ಅಂತ ಹೇಳೋದು. ಕೊನೆಯ ಪಕ್ಷ ನನ್ನ ಕೈಗೆ ಬಂದು ನಿಲ್ಲೋ ಮಟನೂ ನನಗೆ ಗ್ಯಾರಂಟಿ ಇರಲಿಲ್ಲ. ನಿಮಗೆ ತೋರಿಸ್ತೀನಿ ನಾನು, ನಾವು ನೋಡ್ರಿ, ನಾನು ಸೈಡಿಗೆ ಹಾಕ್ತೀನಿ. ಒಂದು ಮಿಲಿಯನ್ ಗಟ್ಟಲೆ ನನಗೆ ಮಿಲಿಯನ್ ಗಟ್ಟಲೆ ವ್ಯೂವರ್ಸು, 20,000 ಗಟ್ಟಲೆ ಸಬ್ಸ್ಕ್ರೈಬರು, ಇಷ್ಟೆಲ್ಲ ಇದ್ಕೊಂಡು ನಾನು ಇದೊಂದು ತಪ್ಪು ಮಾಡಿಕೊಂಡು ನಾನು ಇಷ್ಟು ದಿನ ಸಫರ್ ಮಾಡಬೇಕಾಗಿ ಬಂತು. ಅದಕ್ಕೋಸ್ಕರ ಇನ್ನು ಮುಂದೆ ನೀವು ಯಾರ ವಿಡಿಯೋ ಹಾಕೋದಿದ್ರು ನಾನು ಮತ್ತೆ ಮತ್ತೆ ಹೇಳ್ತೀನಿ, ಹುಷಾರಾಗಿ ವಿಡಿಯೋ ಹಾಕ್ರಿ, ಒಬ್ಬರನ್ನ ಬಿಟ್ಟು ಒಬ್ಬರನ್ನ ಕೇಳ್ಕೊಂಡು ವಿಡಿಯೋ ಹಾಕ್ರಿ. ಆಮೇಲೆ ಒಂದು ಸ್ವಲ್ಪ ಯೂಟ್ಯೂಬರ್ಸ್ ಒಬ್ರಿಗೊಬ್ರು ಪರಿಚಯ, ಒಬ್ರಿಗೊಬ್ರು ಮಾತಾಡ್ಕೊತ ಇದ್ರೆ ಏನಾಗುತ್ತೆ, ನಾವು ಏನು ತಪ್ಪು ಮಾಡ್ತೀವಿ ಅಂತ ಹೇಳೋದು ಅವ್ರ ಹತ್ರ ನಾವು ಕೇಳ್ಕೊಂಡು ನಾವು ಮಾಡ್ಕೊತ ಹೋಗ್ಬೋದು. ಇಲ್ಲ ಅಂದ್ರೆ ಈ ನಮ್ಮ ಕನ್ನಡ ಕ್ರಿಯೇಟರ್ ಗೈಡ್ ಸರ್ನ ನೀವು ಒಂದು ಕಾಂಟ್ಯಾಕ್ಟ್ ಮಾಡಿದ್ರಾತು, ಅವ್ರು ನಿಮ್ದು ಏನೋ ಚಾನಲ್ ಸಮಸ್ಯೆ ಇದ್ರೂ ಅವ್ರು ನಿಮ್ಗೆ ಸರಿ ಮಾಡ್ಕೊಡ್ತಾರೆ. ಯಾಕೆ ನಾನು ಅವ್ರನ್ನ ಅಷ್ಟು ನೆನೆಸ್ತೀನಿ ಅಂತ ಅಂದ್ರೆ ಖರೆ ಅಂದರೆ ಭಾಳ ಜನರು ಅವ್ರ ಕಡೆಯಿಂದ ತಮ್ಮ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೊಂಡಾರ. ಅದಕ್ಕೋಸ್ಕರ ನಾನು ಅವ್ರ ಸರ್ ಹೆಸರನ್ನು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಏನು ಕೊನೆಗೆ ನಂದು ಅಷ್ಟಾಯಿತು. ಈಗ 28ನೇ ತಾರೀಕಿನ ಮಟ್ಟ ನಂಗೆ ಟೈಮ್ ಇತ್ತು. 3 ತಿಂಗಳ ದಾಟಿ ಇಲ್ಲಿಗೆ ಬಂದು ನಿಂತ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ಭಾಳನ ಭಾಳ ಖುಷಿ ಆಗೊಂತೈತೆ ನನಗೆ. 28ನೇ ತಾರೀಕಿಗೆ ಸರಿಗೆ ಫೋನ್ ಮಾಡಿದೆ, ಸರ ಇಷ್ಟು ದಿನ ಇದಕ್ಕೋಸ್ಕರನೇ ಕಾಯಕೊಂತಿದ್ದೆ ಸರ ನಾನು ಅಂತ ಅಂತ ಹೇಳಂದು. ಅಯ್ಯೋ ಹೌದಲ್ಲ ಹೌದಲ್ರಿ ಇವತ್ತು 28 ತಾರೀಕು ಅಂತ ಅಂತ ಹೇಳಂದು. ಅಂದ್ರೆ ಹ್ಞೂ ಸರ, ಇದನ್ನು ಮದುವೆ ಕಾರ್ಯಕ್ರಮಕ್ಕೆ ಬಂದು ನಾನು ಮನೆಗೆ ಹೋಗಿ ನಾನು ನಿಮಗೆ ಚಾನಲ್ ರೀ ಅಪೀಲ್ ಮಾಡಿಕೊಡ್ತೀನಿ ಅಂತ ಅಂತಂದರು. ಅದೇ ನಾನು ಮೊದಲಿಗೇನೆ ಹೇಳಿದ್ದೆ, ಈ ಅಲ್ಗೋರಿದಮ್ಮು ಯೂಟ್ಯೂಬ್ ಎಷ್ಟು ಫಾಸ್ಟ್ ಐತಿ ಅಂತ ಅಂದ್ರೆ 5 ನಿಮಿಷ ನಿಮ್ಗೆ 5 ನಿಮಿಷದ 10 ನಿಮಿಷದೊಳಗೆ ನಿಮಗೆ ಏನಾಗಕ್ಕೆ ಕುಂತೈತೆ ಅಂತ ಹೇಳೋದು ಗೊತ್ತಾಗ್ಬಿಡ್ತೈತಿ ಖರೆ ಅಂದ್ರೆ. ಸರ್ ಮನೆಗೆ ಬಂದು ನನ್ನ ಚಾನಲ್ನ ಏನದು ರೀ ಅಪೀಲ್ ಮಾಡಿದರು. ರೀ ಅಪೀಲ್ ಮಾಡಿ ಸರ್ ನನಗೊಂದು ಮೆಸೇಜ್ ಹಾಕಿದರು, ಒಂದು 24 ಗಂಟೆ ಕಾಯಿರಿ ಏನನ್ನೋದು ಗೊತ್ತಾಗುತ್ತಾ ಅಂತ ಅಂತ ಹೇಳಿ ನನಗೆ ಮೆಸೇಜ್ ಹಾಕಿದರು. ಅವ್ರು ಹಾಕಿ ಒಂದು 5 ನಿಮಿಷಕ್ಕೆ ನನಗೆ ಇದು ಬಂತು, ಮೆಸೇಜ್ ಬಂತು. ಮತ್ತೆ ಒಂದು ತಿಂಗಳ ಕಾಯಬೇಕು ಅಂತ ಹೇಳಂತ, ಒಂದು ತಿಂಗಳೊಳಗೆ ನಿಮ್ಮದೆಲ್ಲ ಚಾನಲ್ನ ನಾವು ಸರ್ ಇದನ್ನು ಮಾಡಕ್ಕೆ ಹೊಂತೀವಿ, ಚೆಕ್ ಮಾಡಕ್ಕೆ ಹೊಂತೀವಿ, ಅದು ಒಂದು ತಿಂಗಳ ಒಳಗೆ ನಿಮಗೆ ಇಮೇಲ್ ಮೇಲ್ ಕಳಿಸ್ತೀವಿ ನಾವು ಅಂತ ಅಂತ ಹೇಳಿ. ಯಪ್ಪ ದೇವ್ರೇ, ಮತ್ತೆ ಇನ್ನೂ ಚೆಕ್ ಮಾಡಕ್ಕೆ ಇನ್ನೂ ಏನೈತೇನೋ ಏನೋ ಅನ್ನೋ ಒಂದೊಂದು ಭಯ ಮತ್ತೆ ನನಗೆ ಶುರು ಆಯ್ತು. ಅದು ನನ್ನ ಕೈಗೆ ಬರೋ ಮಟ್ಟ ನನಗೆ ನಿಜ ಹೇಳ್ಬೇಕಂದ್ರೆ ನನಗೆ ಕಾನ್ಫಿಡೆಂಟ್ ಇರಲಿಲ್ಲ ಫ್ರೆಂಡ್ಸ್. ಭಾಳನ ಭಾಳ ನನಗೆ ಧೈರ್ಯ ಕೆಟ್ಟಿದ್ದೆ ನಾನು. ಮತ್ತೆ ಒಂದು ತಿಂಗಳ ಅಂತ ತೊಗೊಂಡಾಗ ಮತ್ತೆ ಇನ್ನೂ ಏನೇನು ಚೆಕ್ ಮಾಡ್ತಾರೋ, ಏನು ತಪ್ಪಾಗಿರ್ತೈತೋ, ಏನು ಹುಡುಕ್ತಾರೋ ಏನೋ ಅನ್ನೋ ಒಂದು ಭಯ. ಕೊನೆಗೆ ಮೊನ್ನೆ ಅಕ್ಷಯ ತೃತೀಯ ದಿನ ನನ್ನ ಚಾನಲ್ ನನ್ನ ಕೈಗೆ ಬಂದು ಸೇರೈತಿ. ಭಾಳನ ಭಾಳ ಖುಷಿ ಆಗುವಂತೈತೆ ನನಗೆ. ಈ ಒಂದು ಖುಷಿಯನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಹೇಳಂತ ನಾನು ಇವತ್ತು ನಿಮ್ಮ ಎದುರಿಗೆ ಬಂದು ಕುತ್ಕೊಂಡಿದ್ದೀನಿ.
ಅಕ್ಷಯ ತೃತೀಯ ದಿನ 30ನೇ ತಾರೀಕು ದೇವ್ರಿಗೆ ಬೆಳಗ್ಗೆ ಬೇಡ್ಕೊಂಡಿದ್ದೆ, ನನ್ನ ಚಾನಲ್ಲು ನನ್ನ ಕೈಗೆ ಬಂದು ಸೇರೋ ಹಾಗೆ ಮಾಡಪ್ಪ ಇವತ್ತಾದರೂ. ಇಷ್ಟು ದಿನಾನೂ ನಾನು ಕಾದಿದ್ದೀನಿ, 3 ತಿಂಗಳ ದಿನ ನಾನು ಯಾವುದೇ ರೀತಿ 1 ರೂಪಾಯಿ ಪೇಮೆಂಟ್ ತೊಗೊಳ್ಳಿದ್ದಂಗೆ ನಾನು ಇಲ್ಲಿ ಮಟನೂ ಕೆಲಸ ಮಾಡ್ಕೊತ ಬಂದಿದ್ದೀನಿ. ದಯವಿಟ್ಟು ನನ್ನ ಚಾನಲ್ ನನಗೆ ಕೊಡಿಸು, ನನ್ನ ಚಾನಲ್ ನನ್ನ ಕೈಗೆ ಬರಲಿ ಇವತ್ತು ಅಂತ ಹೇಳಂದು ಬೇಡ್ಕೊಂಡು ಪೂಜೆ ಮಾಡಿದೆ. ಮಧ್ಯಾಹ್ನ ಅನ್ನೋದ್ರೊಳಗೆ ನನ್ನ ಚಾನಲ್ಗೆ ನಿಮ್ಮದು ಯೂಟ್ಯೂಬ್ ಪಾರ್ಟ್ನರ್ ನೀವು ಆಗಿದ್ದೀರಿ, ಕಂಗ್ರ್ಯಾಚುಲೇಷನ್ ಅಂತ ಹೇಳಂದು ಯೂಟ್ಯೂಬಿಂದ ನನಗೆ ಮೇಲ್ ಬಂತು. ಭಾಳನ ಭಾಳ ಅಂದ್ರೆ ಭಾಳ ಅಂದರೆ ಅವತ್ತು ನಾನು ಕುಣ್ದಾಡ್ಬಿಟ್ಟೆ ನಿಜ ಹೇಳ್ಬೇಕಂತ ಅಂದ್ರೆ ಭಾಳನ ಭಾಳ ಖುಷಿ ಆಯ್ತು ಫ್ರೆಂಡ್ಸ್. ನಾನು ಹಂಗೆ ನಾನು ಯಾವ ಒಂದು ವಿಡಿಯೋ ಹಾಕಿ ನನ್ನ ಚಾನಲ್ನ ಸಮಸ್ಯೆ ಒಳಗೆ ನಾನು ತೊಗೊಂಡು ಬಂದೆ ಅಂತ ಅಂದು ಹೇಳಬೇಕು ಅಂತ ಅಂದ್ರೆ Bigg Boss friends. Bigg Boss ಒಂದು ಯಾರಾದರೂ ಈ ಒಂದು ಇಷ್ಟು ಇದು ಹೀಗೆಲ್ಲ ಆದಮೇಲೆ ನಾನು ಭಾಳ ವಿಡಿಯೋ ನೋಡೀನಿ. ಬಿಗ್ ಬಾಸಿಂದ ವಿಡಿಯೋ ಹಾಕಿದವ್ರಿಗೆಲ್ಲ ಸಮಸ್ಯೆಗಳು, ಈ ಒಂದು ವಿಡಿಯೋ ಈ ಶಾರ್ಟ್ಸ್ ಹಾಕಿದವ್ರ ಸಮಸ್ಯೆ. ಬಿಗ್ ಬಾಸಿಂದ ಯಾರು ಶಾರ್ಟ್ಸನ್ನು ತೊಗೊಂಡು ಶಾರ್ಟ್ಸ್ ಹಾಕಿದಾರಲ್ಲ ಅವ್ರಿಗೆ ಮಾತ್ರ ನಿಜವಾಗ್ಲೂ ಭಾಳನ ಭಾಳ ಇದರಿಂದ ತೊಂದರೆ ಆಗೈತಿ. ರೀಯೂಸ್ ಕಂಟೆಂಟ್ ಅಂತ ಹೇಳಂದು ಪಕ್ಕಾ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ಯಾವುದೇ ರೀತಿ ಈ ಟಿವಿಯಲ್ಲಿ ಬರುವಂಥ ಒಂದು ಕ್ಲಿಪ್ಸನ್ನು ತೊಗೊಂಡು ವಿಡಿಯೋ ಹಾಕಕ್ಕೆ ಹೋಗ್ಬೇಡ್ರಿ. ಮತ್ತು ಬೇರೆದವ್ರ ಕಂಟೆಂಟನ್ನು ತೊಗೊಂಡು ಬಂದು ಎಡಿಟ್ ಮಾಡಿ ನಾವು ಹಾಕ್ತೀವಿ ಅಂತ ಅಂದ್ರೆ ಅದು ತಪ್ಪಾಗುತ್ತೆ. ದಯವಿಟ್ಟು ನಿಮ್ಮ ಓನ್ ಕಂಟೆಂಟನ್ನು ನೀವು ತೊಗೊಂಡು ನೀವು ಶಾರ್ಟ್ಸ್ ಹಾಕ್ರಿ, ವಿಡಿಯೋ ಹಾಕ್ರಿ, ಏನೂ ಸಮಸ್ಯೆ ಆಗಂಗಿಲ್ಲ. ಆದ್ರೆ ಬೇರೆದವ್ರ ಕಂಟೆಂಟನ್ನು ನಾವು ತೊಗೊಂಡು ಬಂದು ನಮ್ಮ ಚಾನಲನ್ನು ನಾವು ಬೆಳೆಸ್ಕೊತೀವಿ ಅನ್ನೋದು ಒಂದು ತಪ್ಪು ಅಭಿಪ್ರಾಯ, ತಪ್ಪು ನಿರ್ಧಾರ ಅಂತ ಹೇಳಂದು ನಾನು ಅಂದ್ಕೊಂಡಿನಿ. ಸಾಕು, ನಾನು ಇಲ್ಲಿಗೆ ನಿಂತ್ಬಿಡ್ಲಿ, ಎಲ್ಲ ಯೂಟ್ಯೂಬರ್ಸು ಚೆನ್ನಾಗಿ ಚೆನ್ನಾಗಿ ವಿಡಿಯೋ ಹಾಕ್ಕೊತ ಹೋಗ್ರಿ ಅಂತ ಹೇಳಂದು ನಾನು ಇಲ್ಲಿ ಹೇಳ್ತೀನಿ. ಮತ್ತು ಈ ಒಂದು ನನ್ನ ಚಾನಲ್ ನನ್ನ ಕೈಗೆ ಬಂದಿದ್ದಕ್ಕೋಸ್ಕರ ಈ ಖುಷಿಯನ್ನು ನಿಮ್ಮ ಜೊತೆಗೆ ಎಲ್ಲರ ಜೊತೆಗೂ ನಾನು ಹಂಚ್ಕೊಂಡಿದ್ದಾಗೈತಿ ವಿಡಿಯೋ ಮೂಲಕ. ಹಂಗೆ ಒಂದು ಲೈವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ನಿಮಗೇನಾದರೂ ಡೌಟ್ಸ್ ಇದ್ರೆ ನನಗೆ ಗೊತ್ತಿರುವಂಥ ಒಂದು ಇನ್ಫಾರ್ಮೇಷನ್ನ ನಾನು ಕೊಡ್ತೀನಿ. ನೀವು ಲೈವಲ್ಲೂ ಜಾಯಿನ್ ಆಗಿ ನನ್ನ ಜೊತೆಗೆ ಮಾತಾಡ್ಬೋದು. ಹಂಗೆ ಇಲ್ಲೂ ನಿಮಗೇನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ, ನಾನು ಅದಕ್ಕೆ ಉತ್ತರನ ಕೊಡ್ತೀನಿ. ಯಾಕಂತ ಅಂದ್ರೆ ನನ್ನಂಗೆ ಸಮಸ್ಯೆಗಳಲ್ಲಿ ಇರೋರು ಭಾಳ ಮಂದಿ ಇದೀರಿ. ಆಮೇಲೆ ಗೊತ್ತು ಏನೇನೋ ಒಂದು ನನಗೆ ಎಷ್ಟು ಗೊತ್ತೈತೋ ಅಷ್ಟು ಹೇಳ್ತೀನಿ ನಾನು. ನಾನೇನು ಭಾಳ ಪರಿಣಿತಳಲ್ಲ ಯೂಟ್ಯೂಬ್ನಾಗ, ಪರಿಣಿತಳಾಗಿದ್ದರೆ ಈ ತಪ್ಪು ಮಾಡ್ತಿರ್ಲಿಲ್ಲ. ಗೊತ್ತಿಲ್ಲದೇನೆ ಒಂದೊಂದು ತಪ್ಪು ಆಗ್ಬಿಡ್ತಾವೆ ಖರೆ ಅಂತ ಅಂದ್ರೆ ಎಷ್ಟು ನನಗೆ ತಿಳಿದೈತೋ ಅಷ್ಟು ನಾನು ಕಮೆಂಟ್ ಬಾಕ್ಸಲ್ಲಿ ಉತ್ತರ ಕೊಡೋಕ್ಕೂ ಪ್ರಯತ್ನ ಮಾಡ್ತೀನಿ. ಮತ್ತು ಲೈವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಲೈವ್ ಮಾಡಬೇಕು ಅಂದಾಗ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಒಂದು ಪೋಸ್ಟನ್ನು ಹಾಕ್ತೀನಿ. ಹಾಕಿ ಒಂದಿನ ಲೈವ್ ಮಾಡ್ತೀನಿ. ಎಲ್ಲರೂ ಲೈವಿಗೆ ಬಂದು ಸಪೋರ್ಟ್ ಮಾಡಿರಿ. ಏನಾದರೂ ಕ್ವಶನ್ ಇದ್ದರೆ ನೀವು ನನ್ನ ಕೇಳಿದ್ರೆ ನಾನಲ್ಲಿ ನಿಮಗೆ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಂದು ನಾನು ಹೇಳ್ತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದ ಆಗೈತೆ ಅಂತ ಹೇಳ್ತೀನಿ. ಹಂಗೆ ದೇವರ ಆಶೀರ್ವಾದನೂ ಮರೆಯಂಗಿಲ್ಲ ನಾನು.
ಇಷ್ಟು ದಿನ ನಾನು 3 ತಿಂಗಳ ದಿನ ನಾನು ಏನೋ ಒಂದು ಉಪಯುಕ್ತವಾಗಿರುವಂಥ ಮಾಹಿತಿಗಳನ್ನು, ಸ್ಕಿನ್ ಕೇರ್ ಟಿಪ್ಸ್ಗಳನ್ನು ನಿಮ್ಗೆ ಕೊಟ್ಕೊತ ಬಂದಿದ್ದೀನಿ. ಎಲ್ಲರೂ ಪ್ರೀತಿಯಿಂದ ವಿಡಿಯೋ ನೋಡಿದಿರಿ, ಹಂಗೆ ಕಮೆಂಟ್ಸು ಮಾಡಿದಿರಿ, ಹಂಗೆ ಬ್ಯಾಡ್ ಕಮೆಂಟ್ಸು ಬಂದಾವೆ, ಇಲ್ಲ ಅನ್ನಂಗಿಲ್ಲ. ಆದ್ರೂ ಒಬ್ರಿಗಿಬ್ಬರು ಅಷ್ಟೇ ನನಗೆ ಬ್ಯಾಡ್ ಕಮೆಂಟ್ಸ್ ಹಾಕಿರೋದು. ಆದ್ರೆ ಒಳ್ಳೆ ಕಮೆಂಟ್ಸ್ಗಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ನಾನು ಹೇಳ್ತೀನಿ. ಹಂಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ನಾನು ತರ್ತಾ ಹೋಗ್ತೀನಿ ಮುಂದೆ. ದಯವಿಟ್ಟು ಎಲ್ಲರೂ ನನಗೆ ಪ್ರೋತ್ಸಾಹ ಮಾಡೋದ್ರಿಗೆ ಎಲ್ಲರಿಗೂ ಇನ್ನೊಂದು ಸರ್ತಿ ನಾನು ಕೃತಜ್ಞತೆಯನ್ನು ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೂ ಕೂಡ. ಹಂಗೆ ಇನ್ನು ಮುಂದೆ ನನ್ನ ಇಷ್ಟು ದಿನ ನಾನು ಪೇಮೆಂಟ್ ಇಲ್ದಂಗೆ ನಾನು ಕೆಲಸ ಮಾಡ್ಕೊತ ಬಂದಿದ್ದೀನಿ. ಈ ತಿಂಗಳು, ಈ 3 ತಿಂಗಳ ದಿನ ತೊಗೊಳ್ಳದೇ ಇರುವಂಥ ಪೇಮೆಂಟನ್ನು ನಾನು ಈ ತಿಂಗಳು ತೊಗೋಬೇಕು ಅನ್ನೋದೊಂದು ಸಣ್ಣ ಆಸೆ ಅಂತ ಅನ್ಕೊತೀನಿ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಈ ತಿಂಗಳು ನಾನು ಪೇಮೆಂಟ್ ತೊಗೋಬೇಕು ಅನ್ನೋ ಒಂದು ಶ್ರಮದಿಂದ ನಾನು ಪ್ರತಿದಿನ ವಿಡಿಯೋ ಹಾಕ್ತಾ ಹೋಗ್ತೀನಿ. ನಿಮಗೆ ಬೇಕಾಗಿರುವಂಥ ಒಂದು ಒಳ್ಳೆ ಇನ್ಫಾರ್ಮೇಟಿವ್ ಆಗಿರುವಂಥ ಒಂದು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಹಾಕ್ತಾ ಹೋಗ್ತೀನಿ. ವಿಡಿಯೋ ನೋಡ್ತಾ ಇರಿ, ಹಂಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಹಂಗೆ ನನಗೇನೋ ಒಂದು ಸ್ವಲ್ಪ ಮನಸ್ಸು ಹಗುರ ಅನಿಸ್ತು ಇವತ್ತು. ಯಾಕಂದ್ರೆ ಇದೊಂದು 3 ತಿಂಗಳ ದಿನ ನನ್ನ ಮನಸ್ಸಿಗೆ ಇಟ್ಕೊಂಡು ಕೂತ್ಕೊಂಡಿದ್ದೆ ನಾನು. ಯಾವಾಗ ನಿಮ್ಮ ಎದುರಿಗೆ ಹಿಂಗಾಗೈತೆ ನನ್ನ ಚಾನಲ್ ಹಿಂಗಾಗಿತ್ತು ಅಂತ ಅಂತ ಹೇಳ್ತೀನೋ ಅಂತ ಅನ್ನೋದೊಂದು ನನಗೆ ಭಾಳನ ಒಂಥರ ಇದಾಗಿತ್ತು. ಇವತ್ತಿನ ದಿನ ನನಗೆ ಮನಸ್ಸು ಹಗುರ ಆಗುವಂತೈತಿ ನಿಮ್ಮ ಎದುರಿಗೆಲ್ಲಾನು. ನಾನು ಇವತ್ತಿನ ದಿನ ನನ್ನ ಚಾನಲ್ ಹಿಂಗಾಗಿತ್ತು, ಪ್ರಾಬ್ಲಮಲ್ಲಿ ಸಿಕ್ಕೊಂಡಿತ್ತು, ಈ ಪ್ರಾಬ್ಲಮಿಂದ ನಾನು ಇವತ್ತು ಹೊರಗೆ ಬಂದಿದ್ದೀನಿ, ನನ್ನ ಚಾನಲ್ ನನ್ನ ಕೈ ಸಿಕ್ಕೈತಿ ಅಂತ ಹೇಳಂದು ನಾನು ಖುಷಿ ಪಡಕೊಂತೀನಿ ಇವತ್ತು ಅಂತ ಹೇಳಂದು ನಿಮ್ಮೆದುರಿಗೆ ಹೇಳ್ಕೊಂಡು ನನಗೆ ಭಾಳ ಭಾಳ ಮನಸ್ಸು ಹಗುರಾಗೈತಿ, ಅಷ್ಟೋ ಖುಷಿನೂ ಆಗೈತಿ. ಇನ್ನು ಮುಂದೂ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಹಕಾರ ಮತ್ತು ದೇವರ ಆಶೀರ್ವಾದ ಎಲ್ಲನೂ ನನ್ನ ಜೊತೆಗೆ ಐತೆ ಅಂತ ತಿಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮ ಪ್ರೀತಿ ಪ್ರೋತ್ಸಾಹ ಬಯಸುವಂಥ ನಿಮ್ಮ ದುರ್ಗಾ ಸಿಸ್ಟರ್. ದಯವಿಟ್ಟು ದಯವಿಟ್ಟು ಪೂರ್ತಿ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಬಾಯ್.